Guys, welcome to new vlog guys. ಇವಾಗ ನಾವು ಜೇನುಹುಳ ಬಿಡ್ಸೋಕೆ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಒಂದು ನಾಲ್ಕೈದು ಜನ ಹುಡುಗರು ಇದ್ದಾರೆ, ನಮ್ಮ ಫ್ರೆಂಡ್ಸು ಫ್ರೆಂಡ್ಸ್ ಎಲ್ಲ ಸೇರಿ ಜೇನುಹುಳ ಬಿಡ್ಸೋಕೆ ಹೋಗ್ತಾ ಇದ್ದೀವಿ. ನೋಡೋಣ ಜೇನುಹುಳ ಸಿಗ್ತಾವ ಇಲ್ಲ, ಸರ್ಚ್ ಮಾಡ್ತಾಯಿದ್ದೀವಿ ಅಲ್ಲಿ ಇಲ್ಲಿ ಅಂತ ನೋಡೋಣ.
ನೋಡ್ಕೊಂಬ ಅಪ್ಪ ಇಲ್ಲಿ ಬಗಲ ಇರ.
ಅದೇ ಬಾಲಿ ಅಲ್ಲಿಲ್ಲ. ಈ ಕಾಲುವೆ ನೋಡಿದ್ರೆ ಏನಪ್ಪ ಇಷ್ಟು ಗಲೀಜು ಅಂತ ಅನ್ಕೋಬೇಕು. ಆದರೆ ನೀರು ಬಿಟ್ಟಾಗ ಇದೇ ವಿಡಿಯೋ ನೋಡಿಸ್ತೀನಿ ನಿಮಗೆ. ನೀರು ಬಿಟ್ಟಾಗ, ನೀರಿದ್ದಾಗ ವಿಡಿಯೋ ಮಾಡಿದಾಗ ನೋಡಿರ್ತೀರಲ್ವ. ಮಳೆಗಾಲ ಬರಬೇಕು, ಕಾಲುವೆ ತುಂಬಬೇಕು.
ಅಲ್ಲಿದ್ರಿ ಇಬ್ರು ಈ ಕಡೆ ಇಬ್ರು ಆ ಕಡೆ ಹೊಂಟ್ರಿ ನೋಡಣ್ರಿ. ಅಂದ್ರೆ ಸರಿ ಹುಡುಕಿಲ್ಲ ಅವತ್ತು ಅಂತ ಹಂಗೆ ಬಿಡ್ಸಕ್ಕೋದು ಅಷ್ಟೇ, ಸರಿ ಹುಡುಕಿಲ್ಲ ಅವನು.
ಹ್ಞೂ ಕುಡಿಯೋ ನೀರಲ್ಲ ಸುಡೇವು, ಕುಡಿಯೋ ನೀರಲ್ಲ.
ಎರಡು ಮಿಕ್ಸ್
ಸ್ವಲ್ಪ ಬಿಸಿಲಿಗೆ ನೀರು ಕುಡಿದು ಹೋಗ್ಬಿಡೋಣ.
ಎರಡು ಮಿಕ್ಸ್ ಅಲ್ಲ ಅವು ಅಲ್ಲಿ ಹತ್ತು ನೋಡ್ರಿ.
ಆಗಲಿ, ಮತ್ತೆ ಏನು ಮಾಡೋಕ್ಕೆ ಬರಲ್ಲ. ಇವಾಗ ನಾವು ಸುಡ್ಗಾಡಿಗೆ ಹೋಗ್ತಾ ಇದೀವಿ ಜೇನು ಹುಳ ಬಿಡ್ಸೋಕ್ಕೆ. ಹ್ಞೂ
ಏನು
ವಯಸ್ಸಿಗೆ ಪನ್ನ ಗುದ್ದಿ ನೋಡ್ರಿ.
ನೋಡಿ ಗೈಸ್, ಇನ್ನು ನಮ್ಮ ಬಂಡೆಟಲ್ಲಿ ವಿಚಿತ್ರವಾಗಿ ಮಾತಾಡ್ತಿರ್ತಾನೆ. ಏನೋ ಹೇಳ ಸಬ್ಸ್ಕ್ರೈಬ್ ಹೇಳ ಹೇಳ
ಹಾಯ್ ಗಾಯ್ಸ್, ನಾವು ಬ್ಲ್ಯಾಕ್ ಪೀಕ್ ಮಂಜು ಅವ್ರ ಅಭಿಮಾನಿ. ನಾವು ಇದು ಮಾಡೋ ಕ್ರಿಕೆಟ್.
ಅಂತ ನೋಡಿ.
ಏ ಬಾಬ್ರ ಬ್ರೋ,
ಅವರು ಬ್ಲ್ಯಾಕ್ ಪೀಕ್ ಮಂಜು
ಏ ಹಾಯ್ ಫ್ರೆಂಡ್ಸ್, ನೀವು ಆಗ್ಲೇ ಈ ಚಾನೆಲ್ ನನ್ನ ನೋಡಿರ್ತೀರಾ.
ಹಾಂ,
ಅವ್ರು ಬರೀ ಕಡ್ಲೆಕಿತ್ತ ನೋಡೋದು.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇವ್ರು ರೊಡ್ಡ ಮೇನ್ ಬೂಮ್ರಾ ಅಂತ ನಮ್ಮ ಟೀಮಲ್ಲಿ.
ನಾ ಎರಡು ಕಲ್ ಫ್ಯಾನ್ ಅಂತೆ. ಗುಂಡಮ್ಮ ಅವರು, ಗುಂಡಮ್ಮ ಅವ್ರು ನೋಡ್ರಿ ಅವರು.
ಹಾಯ್ ಗಾಯ್ಸ್, ಆರಾಮ ಗಾಯ್ಸ್?
ಅಲ್ಲಿ ಅಲ್ಲಿ ನೋಡ, ಹೇ ಅಲ್ಲಿ ತೋರ್ಸ ಸುಡುಗಾಡ. ಅಲ್ಲಿ ನೋಡ್ರಿ ಗಾಳಿ ಸುಡುಗಾಡ ಎಗಿರ್ತೀವಿ ಅವ್ರ ಕೊಕ್ಕೆ ನವೀನ್ ಅಂತ ಅವರು.
ಹಾಯ್ ಬಾಯ್ಸ್. ಹಲೋ,
ಎಲ್ಲರೂ ಇವಾಗ ಸುಡುಗಾಡಿಗೆ ಹೋಗ್ತಿದೀವಿ ಗಾಯ್ಸ್.
ಅತ್ತಡಿ ವಿನಯ್ ಅವರು,
ಜೇನುಹುಳ ಬಿಡ್ಸಕ್ಕೆ
ಅತ್ತಡಿ ವಿನಯ್ ಅವರು ಎಲ್ಲಿಗೆ ಹೋಗ್ತಿದ್ದಾರೆ?
ಸರ್ ಗಾಯ್ಸ್ ನೋಡ್ರಿ ಗಾಯ್ಸ್.
ನೀವೆಲ್ಲ ಹಾಗೆ ವಾಪಸ್ ಹೋಗ್ರಿ, ಗ್ಯಾಸ್ ಬರಬೇಡ ನಿಮಗೆ.
ಗಾಯ್ಸ್ ಬಾಯ್.
ಬರೀ ಸಂಸ್ಕೃತ. ನಿಮ್ಮಪ್ಪ ನೋಡ್ತಾನೆ ಲೇ ವಿಡಿಯೋ, ನಿಮ್ಮಪ್ಪ ನಿಮ್ಮ ಮಾಮ ಎಲ್ಲರೂ ನೋಡ್ತಾರೆ ನೋಡು. ಅಯ್ಯಪ್ಪ, ಜೇನುಹುಳ ಬಿಡ್ಸಕ್ಕೆ ಹೋಗ್ತಿದ್ದೀವಿ ಬ್ರೋ. ಗೈಸ್, ನಾವಿವಾಗ ಹೋಗ್ತಾ ಇರೋದು ನೋಡಿ. ಯಪ್ಪ, ಕಾಲಿಗೆ ಮುಳ್ಳು ಪಚ ಪಚ ಅಂತ ಆಗ್ತಿದ್ದೇವೆ. ನಮ್ಮ ಹುಡುಗ್ರು ಹುಡುಕ ತೋರಿಸ್ತೀನಿ ನೋಡಿ. ಯಪ್ಪ, ನಿಧಾನ ನಿಧಾನ ನಿಧಾನ. ಹೈಟ್ ಇದ್ರೆ ಇದೇ ಪ್ರಾಬ್ಲಮ್ ಮಾಡಲ್ಲ.
ಅದಕ್ಕೆಲ್ಲಪ್ಪ ಎಲ್ಲದಕ್ಕೆ ಪ್ರಾಬ್ಲಮ್.
ಹೈಟ್ ಇದ್ರೆ ಎಲ್ಲದಕ್ಕೂ ಪ್ರಾಬ್ಲಮ್. ತುಪ್ಪ ತುಪ್ಪ ಬೇಕಂದ್ರೆ ಕಷ್ಟ ನೋಡಿ, ಹೆಂಗೆ ಉಳ್ಬೇಕು. Oh my god, wow. Sound ನೋಡಿ, ಪಕ್ಷಿಗಳ ಸೌಂಡು.
ಹಂಗೋಗಿದೆ ಹಂಗೋಗ ಆ ಮೂಲೆಗ ಆ ಮೂಲೆಗೆ ಇತ್ತು ಮುಂಚೆ ನೋಡು.
ಇದೊಂದು ಬ್ಯಾಚ್ ಕಳಿಸ್ತಾ ಇದೀನಿ ನಾವು ಇವಾಗ. ಈ ಕಡೆ ಒಂದು ಪ್ರಪಂಚ. ಗೈಸ್, ಹೆಂಗಿದೆ ಪ್ಲೇಸ್? ವಾವ್. ನಾನು ಒಂದು ಆರು ವರ್ಷಗಳ ಹಿಂದೆ ಬಂದಿದ್ದೆ, ಬಟ್ ಇಲ್ಲಿ ಒಂದು ಸಂಸಾರನೇ ಮಾಡ್ಬೋದು ಹಾಗಿದೆ. ಬಿಸಿಲು ಜಾಸ್ತಿ, ಬಿಸಿಲುಗಾಲದಲ್ಲಿ ಈ ಜೇನುತುಪ್ಪ ತಿಂದರೆ ಸವಿ ಸವಿ. ನಮ್ಮ ಹುಡುಗರು ಹುಡುಕ್ತಾ ಇದ್ದಾರೆ ಜೇನುಹುಳ. ಒಂದು ಹುಳ ಕಣ್ಣಿಗೆ ಕಂಡ್ರೆ ಸಾಕು, ಅದನ್ನು ಹುಡ್ಕೊಂಡು ಹೋಗ್ತಾರೆ ತುಪ್ಪ ತಗೊಂಬರೋಕ್ಕೆ. ನಾನೊಂದು ಕಡೆ ಹೋಗ್ತೀನಿ ಹುಡ್ಕಕ್ಕೆ, ಈ ಕಡೆ ಹೋಗೋಣ ನಾವು. ಗೈಸ್, ಇವಾಗ ಜೇನುಹುಳ ನೋಡಿದ್ದಾರೆ ನಮ್ಮ ಅಭಿಷೇಕ್ ಅವರು.
ಹ್ಮ್ ಇನ್ನ
ಹೋಗೋಣ ಅಲ್ಲಿಗೆ.
ಅದು ಮಂಜುನಾಥ ಬಿಡಿಸ್ತಿದಾರೆ.
ನಾನಂತೂ ನನಗೆ ಬಿಡ್ಸೋಕ್ಕಾಗಲ್ಲಪ್ಪ, ಅದು ಮಾತ್ರ ಪಕ್ಕ ನೋಡು.
ಹಿಡ್ಕೊಂಡು ಎಲ್ಲಾಡ್ತಿರಲ್ಲ ಅವನು ಹೋಗಿ ಸುಮ್ಮನೆ ಕರ್ದ ಅವನು.
ಏ ಸುಳ್ಳು ಹೇಳಿದಾರೆ ಗೈಸ್ ಹುಡುಗರು, ನಮ್ಮನ್ನ ಅಲ್ಲಿಂದ ಕರ್ಸೋಕ್ಕೆ ಸುಳ್ಳು ಹೇಳಿದಾರೆ ನೋಡು. ಇಂಥರಿಂದ ದೇಶ ಉದ್ಧಾರ ಆಗುತ್ತಾ? ಹೊಡಿ ಚಪ್ಪಾಳೆ. ನಾವು ಎಷ್ಟು ಆಸೆ ಇಟ್ಕೊಂಡು ಬಂದ್ವಿ ಜೇನು ಹುಳ ಐತೆ ಅಂತ. ಛೇ, ಬಿಡೋದೇ ಇಲ್ಲ ಇವತ್ತು, ಬೇಟೆ ಆಡಲೇಬೇಕು. ಇವೆಲ್ಲ ನಾವು ಎಲ್ಲಿ ಓಡಾಡ್ತಿದ್ವಿ ಗೊತ್ತಾ? ಹೆಣಗಳ ಮೇಲೆ ಓಡಾಡ್ತಾ ಇದೀವಿ ನಾವು ಇವಾಗ. ನಾನು ಚಿಕ್ಕವನಿದ್ದಾಗ ಫುಲ್ ಭಯ ಪಡ್ತಿದ್ದೆ, ಸುಡುಗಾಡಪ್ಪ ದೆವ್ವಗಳು ಮಲ್ಕೊಂಡ್ರೆ ದೆವ್ವಗಳು ಎದ್ದು ಬಂದ್ಬಿಡ್ತಾವಂತೆ, ಎದ್ದು ಬಂದ್ಬಿಡ್ತಿದ್ವಂತೆ. ಅವಾಗ ಚೈಲ್ಡಿಗೆ ಆ ವಯಸ್ಸಿಗೆ ಅದು ಆ ಥರ ಇರುತ್ತಲ್ಲ ಮೈಂಡ್ಸೆಟ್, ಸೊ ಹಂಗಾಗಿ ಭಯ ಪಡ್ತಿದ್ವಿ. ಇವಾಗ ಆ ಹೆಣ ಬಗಲ ಮಲ್ಕ ಅಂದ್ರೆ ಮಲ್ಕೊಂಬಿಡ್ತೀವಿ ನೋಡು. ಒಂದೇ ಬೆಂಕಿ ಕಡ್ಡಿಯಿಂದ ಹಚ್ಚಿಬಿಟ್ರೆ ಇದು ದಗ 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 ಉರಿಯುತ್ತಿದೆ,
ಅಂತದಲ್ಲ ಸುಳ ಮಂದಿ. ಇವಾಗ ಇವಾಗ ನೀರು ಇಳ್ತಾವ ನನಗೆ.
ರಣ ರಣ ಅಂತತಲ್ಲ.
ಅವಾಗಿಂದ ಹೇಳ್ದೆ, ಇವಾಗ ಹೇಳಿದ್.
ಇಲ್ಲೆಲ್ಲ ಇರೋದು ಎಕ್ರಾಗ.
ಗೈಸ್, ಇವಾಗ ಈ ಕಂಬಂಡ್ ಎಗರ್ಬೇಕು ನಾವು. ಇವಾಗ
ಬಾ ಬಾ ಮಹೇಶ.
ಎಗರೆ ಎಗರ್ತೀವಿ. ನಾನು ಮತ್ತೆ ಉಡುಪಿಗೆ ಹೋಗ್ಬೇಕಪ್ಪ. ಇದೊಂದು ಸೇಮ್ ಮುಗಿಸ್ಕೊಂಡು ಬಂದು ಇಟ್ಕೊಂಡಿಯಾ?
ಈ ಕಡೆ ಬಾ, ಈ ಕಡೆ ಬಲ್ಲಿ
ಯಾವ ನಾನೇನ
ಬಿಟ್ಟದ ಅದು ಹೋಗಿಲ್ಲ, ನನ್ನ ಕಲ್ಲು ಹೋಗಿಲ್ಲ ಸೊಟ್ಟದಾಗ.
ಬರ್ತಂಬ.
ಹಾಂ, ಇಲ್ಲ, ಅದು
ಮೊಲ ಇತ್ತು, ಜಸ್ಟ್ ಮಿಸ್ ಆಯಿತು ಮೊಲ.
ಯಾರಿಲ್ಲ ಅಲ್ಲಿ ಒಳಗೆ ಹೋಗ್ತಿದ್ರೆ ಎಗರಂದ್ರಾಗ ಅತ್ತಾಗ ಬೇಲಿ ಮಸ್ತದ.
ಗೈಸ್, ಅವು ನಾವು ಫೋರ್ ಟ್ವೆಂಟಿ ಅಂದರೆ ಅವು ಏಟ್ ಫಾರ್ಟಿ ಇದ್ದಂಗೆ ಅವು.
ಇಲ್ಲಿ ಹೋಗಿಲ್ಲ ಮೊಲನ.
ಹಿಂಗೆ ಹಿಂಗೆ ಅನ್ಬೇಕು, ಹಿಂಗೆ ಹೋಗ್ತಿರ್ತಾವೆ ಅವು.
ಅಲ್ಲೆಲ್ಲ ಗ್ಯಾಪ್ ಐತೆ, ಅಲ್ಲಿ ಹೋಗಿ ದಾರಿ ಹೋಗ್ಬೋದು.
ಒಳಗೋದ ಮಸ್ತ್ ಐತ್ಲೆ ಪ್ಲೇಸ್.
ಪ್ಲೇಸ್ ತಣ್ಣಗೆ ಐತೆ ಅದ್ರ ಬೇರೆ.
ಒಂದನ ಐತ್ರ ಒಳಗೆ ಪಕ್ಕ ಐತೆ ಒಂದ ಏನ
ಏನು
ಏನು ಇದ್ದೇ ಇರ್ತದೆ ಕಂಪಲ್ಸರಿ.
ಜೇನು ಇರ್ತೈತೆ, ಮೊಲನೂ ಇದಾವಲ್ಲಿ.
ಮೊಲ ಐತಲ್ಲ, ಮೊಲ ನೋಡಿದ್ವಿ ಜಸ್ಟ್.
ಹೊಲ ಹೋಯ್ತು ಬಿಡೋದು.
ಲೇ, ನನಗೆ ಏನೋ ಒಂದು ಆಸೆ ಗುಬೆ, ಬಂಡೆಡಾಗ ಓಡಾಡೋ ಮೊಲಗಳು ನೋಡ್ಬೇಕಂತ ಆಸೆ ನನಗೆ.
ಹೆಂಗೋಯ್ತ್ ಕಿರಣ್?
ಅವು ಸಿಗ್ತಾವ ಬಿಡ್ತಾವೆ ಸೆಕೆಂಡ್ರಿ, ಬಟ್ ನೋಡ್ಬೇಕಂತ ಆಸೆ.
ಅವತ್ತು ಹೋಯ್ದಿಲ್ಲ, ಆದಾಗ ಹೋದ್ ಹುಡ್ಕೊಂಬರಕ್ ಹೋಯ್ದಿಲ್ಲ.
ರಾತ್ರಿ ಮೊಲ ಇಡಕ್ಕೆ ಹೋಗ್ತಾರಲ್ಲ, ಟಾರ್ಚ್ ಬಿಟ್ರೆ ಅವ್ನು ನಿಂತ್ಕೊಂಡ್ಬಿಡ್ತಾವಂತಪ್ಪ, ಕಣ್ಣಿಗೆ ಮೂವ್
ಕಣ್ಣಿ ಬಿಡ್ಬೇಕು ಲೇಟ್ ಆತ.
ನಾನ್ ಲೈವ್ ನೋಡಿದ್ದಪ್ಪ, ಎಲ್ಲಿ ಕೊಡ್ತಾ ನಾಯಿ ಓಡ್ಸ್ಕೊಂಬಂದ್ಬಿಟ್ಟಿತ್ತು ಮೊಲನ
ಆಗಲ್ಲಂತೆ.
ಏ ನಾ ದಿಶಾ ನೋಡ್ತೀನಿ ಬಾಲೆ
ಹಾಂ, ಎಲ್ಲಿ ನಡ್ಸಿಡ
ದೊಡ್ಡ ಗ್ರೌಂಡ್ನಾಗ.
ಯೂನಿವರ್ಸಿಟಿ
ಅಲ್ಲ?
ದೊಡ್ಡ ಗ್ರೌಂಡ್ನಾಗ ಓಡ್ಸ್ಕೊಂಬಂದ್ಬಿಟ್ಟಿತ್ತು ನಾಯಿ.
ಚೂರಕೈತೆ ನೋಡ್ಲ ಕಿರಣ.
ಇಲ್ಲಲೇ,
ಹಿಂಗೆ ತೋರ್ಬೇಕಲ್ಲ ಹಿಂಗೆ ಇಸ್ಪೇಟ್ ಆಡಕ್ಕೆ ಮಾಡ್ಕೊಂಡಿದ್ದಂಗೆ ಅವರು.
ಆ ಕಡೆ ಆಟೋದಾಗಿದ್ದೈತೆ,
ಹಾ ಹಾ
ಹ್ಞೂ, ಮತ್ತೆ ಇಸ್ಪಟ್ಲಾಗಾಡ ಅಡ್ಡಗಳು ಅಲ್ಲೇ.
ಆ ಕಡೆ ಆ ಕಡೆ ಬಗಲಾಗಿರೋ ಆಟೋದಾಗಿಲ್ದ ಐತಪ್ಪ ಒಳಗೆ ಬರಕ್ ದಾರಿ.
ಏನು ಆ ಕಡೆ
ರೆಗ್ರು ಮತ್ತೆ.
ಕಳ ಪಚ್ ಪಚ್ ಅಂತ ಹಾಕ್ತಿದ್ದಾವೆ. ಗೈಸ್ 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 ಗೈಸ್, ಯಪ್ಪ, ವಿಡಿಯೋ ಮಾಡೋದಷ್ಟು ಸುಲಭವಲ್ಲ. ಇಂಥ ಎಲ್ಲ ಚಿನ್ನಾಟ ಮಾಡ್ಬೇಕಂದ್ರೆ ನೀವೆಲ್ಲ ಲೈಕ್ ಮಾಡಬೇಕು, ಫಾಲೋ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು.
ಆಲ್ರೆಡಿ ಮುಂದಕ್ಕ ಅಲ್ಲ, ನಾಲ್ಕು ಕಡೆ ಮುಂದಕ್ಕ.
ನೋಡಿ ಗೈಸ್, ವಾವ್, ಪ್ಲೇಸ್ ಹೇಗಿದೆ ನೋಡಿ ಇಲ್ಲಿ. ಈ ಪ್ಲೇಸಲ್ಲಿ ನಮ್ಮ ಜೊತೆ ಪಾರಿವಾಳ ಜೊತೆಗೆ ಬಂದಿದ್ದಾರೆ ಇಲ್ಲಿ. ಒಂದು ಬೇಸ್ ಇಲ್ಲೆಲ್ಲ ರೆಡಿ ಮಾಡಿ ಇಲ್ಲೆಲ್ಲ ರೆಡಿ ಮಾಡಿ ಒಂದು
ಮೂರ ನಾಲ್ಕು ಮ್ಯಾಗ ನೋಡ್ರಿ
ಪೂರ್ತಿ ಮ್ಯಾಗ ಐತೆ, ಕೆಳಗೈತಾ?
ಸ್ವಲ್ಪ ಲೆವೆಲ್ ಮಾಡಿಕೊಂಡು ಸ್ವಲ್ಪ ಮರಳು ಹಾಕಿ ಅದ್ರ ಮೇಲೆ ಒಂದು ರಗ್ಗ ಹಾಕಿ ಮಲ್ಕೊಂಬಿಟ್ರೆ ಸ್ವರ್ಗ ಗೈಸ್ ಇದು.
ಅಲ್ಲೇ ನಿಂದ್ರಲೇ ಚಸ್ಮಾ ಕೊಡ್ಸೋಕ್ ನಿಮಗೆ.
ಅದು ಅದೃಷ್ಟ ಮತ್ತೆ ಲೆಕ್ಕ.
ಏ ಹೆಂಗೆ ಬರ್ಬೇಕು ಹೇಳಲಿ,
ಪೂರ್ವದರದಲ್ಲಿದ್ದಪ್ಪ ಬೆಳಕಾಸಿ.
ಹೇಳಲ್ಲ ಹೆಂಗ?
ಹಿಂಗೆ ಬಾ ಮುಂದಕ್ಕೆ, ಅಲ್ಲೊಂದು ಐತೆ ನಮ್ಮ ಮೇಲೆ.
ಎಲ್ಲಿ ಅದೊಂದೇ ಇರೋದು.
ತೋರ್ಸು ತೋರ್ಸು,
ಅಲ್ಲಿ ಅಲ್ಲಿ ತೋರ್ಸು.
ನೀನು ತೋರಿಸ್ಬೇಡ ಮತ್ತೆ, ಜೇನುಹುಳ ತೋರ್ಸು.
ಕೂಡ ನೀನೇ ಕಾಣ್ತಿಲ್ಲ ನೋಡಲ್ಲ ಮಜಾ.
ಹಾಂ ಕಾಣ್ತಲೇ ಇಲ್ಲೈತೆ.
ಅವನು ಅದನ್ನೇ ಹೇಳ್ತಾನಲ್ಲೇ, ನಮಗೆ ಕಂಡ್ರದು.
ಯಾರು ಅಲ್ಲಿ ಕೈ ತೆಗೆ ನೋಡ್ಲಿ ವಿಡಿಯೋ ಅದೇ.
ಆ ಗೈಸ್ ಕಂಡಿ ಬಿಡ್ತು,
ನಾವು ಅದೇ ಹೇಳ್ತಿರೋದು ಅವಲ್ಲಿದ್ದ
ಏ ಇನ್ನೊಂದು ಅಲ್ಲಿ ಐತೆ ಮುಂದೆ.
ಜೇನು ಹುಳ ಕಂಡಿ ಬಿಡ್ತು ನೋಡ್ಬಿಡಿ.
ಪೂರ್ತಿ ಮೇಲೆ ಐತೆ ಅದು.
ಒಂದು ಹುಳ ಹಾಕ್ತಂದ್ರೆ ಇನ್ನ ನಾಲ್ಕು ದಿವಸ ಮಲ್ಕೋಬೇಕು ಮನೆಯಲ್ಲಿ.
ಅದು ಇನ್ನೊಂದು
ಕಾಣ್ತಾ ಗೈಸ್?
ಯಾ ಇನ್ನೊಂದು ಇಷ್ಟ ಐತೆ.
ಎಷ್ಟೈತೆ?
ತುಂಬ ಖುಷಿ ಆಯಿತು, ಜೇನು ಹುಳ ನಮಗೆ ಕಣ್ಣಿಗೆ ಕಂಡಿದೆ. ಇವಾಗ ಆ ಜೇನು ಹುಳನ್ನು ಬಿಡಿಸ್ಕೊಂಡು ಸವಿ ಸವಿಯಾಗಿರುತ್ತೆ ತುಪ್ಪ ತಿನ್ಕೊಂಡು ಹಂಗೆ ಒಂದೆರಡು ಜೇನು ಕಡ್ಸ್ಕೊಂಡು ಚಿನ್ನಾಟ ಮಾಡ್ಕೊಂಡು ಹೋಗ್ತೀವಿ.
ಸರಿ ಸರಿ ತೆಗೆದು
ಈ ವಿಡಿಯೋ ಇನ್ನೂ ಎಂಡುವರೆಗೆ ನೋಡಿ, ಫನ್ನಿಯಾಗಿರುತ್ತೆ. ಯಾರ್ಯಾರಿಗೆ ಆಗ್ತಾವ ನೋಡೋಣ, ನನಗೆ ಹಾಕಿದ್ರೆ ಆಗ್ಬೋದು, ಬಟ್ ನಾನು ಮಾಸ್ಕ್ ಹಾಕಿದ್ದೀನಿ. ಮಕ ಬಿಟ್ಟು ಎಲ್ಲ ನಾವು ಕಡಿಲಿ ಬೇಡ ಅನ್ನಲ್ಲ.
ಏಯ್ ಅದ
ಇನ್ನೊಂದು ಐತೆ ಬಿ ಅಭಿ, ಇನ್ನೊಂದು ಐತೆ
ಏ ಅಲ್ಲೇ ಅದು
ಮಾಸ್, ಇನ್ನೊಂದು ಐತೆ
ತೋರ್ಸನ್ ಬಾ.
ಅಲ್ಲೇನೋ ಒಂಥರ ಸ್ಮೆಲ್ ಐತಲ್ಲಿ.
ಅಲ್ಲಲ್ಲ. ಏನು ನೆಮ್ಮದಿ ಐತ್ಲಿಯಪ್ಪ ಪ್ಲೇಸ್ ಅದು.
ಅಲ್ಲ,
ಹಾಂ ಏ ಏನು ಸೌಂಡ್ ಅದು?
ನೀನು ಯಾವ್ದು ವಿಡಿಯೋ ತೆಗೆದು ವಿಡಿಯೋ ತೆಗೆದು ಯಾವ್ದು ನೀನು?
ಹಾಂ ಅಲ್ಲೇ ಕಾಣ್ತದಲ್ಲ,
ಇದಾಗ ಇಲ್ಲಿ ಮೇಲೆ ಐತೆ.
ಬರೀಲೆ ತೋರ್ಸನ್ ಬರೀಲೆ.
ಇಲ್ಲೇ ಎರಡಿದೆ ಅಂತ ಗೈಸ್, ನೋಡೋಣ.
ಹಾಂ, ಅದು ಅದು ಅಲ್ಲ, ಇನ್ನೊಂದೈತೆ ಮುಂದೆ ಹುಚ್ಚ.
ಇನ್ನೊಂದು ಮುಂದೆ ಐತಲ್ಲ ಸಣ್ಣದು.
ಸಣ್ಣದಾ?
ಒಟ್ಟು ನೀನು ನೋಡಿದ್ದಿದ್ದಲ್ಲ
ಯಾರು ನೋಡಿ
ಏನಾತನ ಬೋನ್
ಅದು ಅದೇ ಇದು ಹೆಂಗಂತ ಗೊತ್ತಾಗಲ್ತು. ಸ್ವಲ್ಪ ಇಲ್ಲಿ ಬೈಲನ ಮಾಡ್ರಿ, ಚೆನ್ನಾಗಿದೆ
ಯಪ್ಪ
ಯಾವ
ಅದು.
ಮಕ ಮಾಡೋಣ ಅನ್ಸತ್ತೆ ಗೈಸ್ ಇಲ್ಲಿ ಬಿಸಿಲಿಗೆ
ಬೈಲಲ್ಲಿ ಎಲ್ಲ
ಇಲ್ಲ ಇಲ್ಲೊಂದು ಕಾಲ ಅಲ್ಲೊಂದು ಕಾಲು ಇಟ್ಟು ಇದು ಕಿತ್ತು ಬಿಡ್ತಾನೆ ನಾನು.
ಇದ್ದಿದ್ಯಾ?
ಹ್ಞೂ
ತಂಪು.
ಇವಾಗ ಏನು ಮಾಡ್ಕೊಡೋದು ನಿನಗೆ?
ಒಂದು ಸ್ವಲ್ಪ ಬಯಲು ಮಾಡು ಇದೊಂದೇ, ಅಲ್ಲಿ ಹತ್ರಕ್ಕೆ ಹೋಗಂಗ.
ತಮ್ಮ ಕಟ್ಟಿಯ
ಹುಳ ಬಿಸ್ಬಿಡ್ರಿ ಹುಷಾರು.
ನೀವು ಹುಡುಕಿರಪ್ಪ, ಮತ್ತೆ ನಾವು ಬಿಡ್ಸೋಣ, ನಾವು ಹುಡುಕಿ ನೀವು ಬಿಡಿಸ್ಲೇಬೇಕು.
ಬಾ ಬಾ
ಅಲ್ಲಿ ಐತೆ ನಿನಗೆ ಅಲ್ಲಿ ಇದಕ್ಕಿನ ಅಂದರೆ ಈಜಿ ಐತೆ, ಕೆಳಗೆ ನೆಲದ ಮೇಲೆ ಐತೆ ಅದು.
ಬಾಬು ಎಲ್ಲಿ ಒಟ್ಟು ಬಿಸಿಲಿರಲ್ಲಪ್ಪ ಹಿಂದೆ ಹಿಂಗೆ ಸೆಂಟ್ರ್ ಜೆಲ್ಲ ಬೇಡ ನಿನಗೆ.
ಅಲ್ಲಿ ಇಲ್ಲ ಬಿಸಿಲಾಗೈತೆ ಅಂದ್ರೆ
ಭಯ ಆಗ್ತೈತಲ್ಲ ಬಿಸಿಲಿದ್ರೆ ಆಗ್ತಾವಲ್ಲ.
ಹ್ಞೂ ಬಿಸಿಲಿದ್ರೆ ಏನಾಕ್ಕಲ್ಲ, ಮ್ಯಾಕ್ ಹೋಗ್ಬಿಡ್ತಾವ ಹುಳುಗಳು.
ಬಿಸಿಲಿದ್ರೆ ಏನು ಮಾಡೋಕ್ಕಲ್ಲ,
ಹಾಂ
ಹಿಂಗಿದ್ರೆ ಆಗ್ತವೆ ಅವು.
ಸುಮ್ಮನೆ ಎದ್ದು ಎದ್ದಾಳ್ತಾ ಹೋಗ್ಬಿಡ್ತಾವೆ.
ನೆರಳಿದ್ರಿಗಿನ ಆಗ್ತಾವೆ. ಸ್ವಲ್ಪ ಏನೋ ಆ ಕಡೆ ಹೋಗಿ ನಿಂತ್ಕಲಿ, ಇವ್ ಆ ಕಡೆ ಹೋಗಿ ನಿಂತಲ್ಲಿ ಏನೋ ಊರಿಗೆ ಹೋಗ್ಬೇಕ್ಲಿ ಅಪ್ಪ. ಅಲ್ಲೆಲ್ಲ ಹುಡುಗಿಯರೆಲ್ಲ ನೋಡ್ಬಿಡ್ತಾರೆ ಮತ್ತೆ ಮಗ ಬಾತ್ಬಿಟ್ರೆ. ಊರಿಗೆ ಹೋಗ್ಬೇಕಂತಿದ್ದೀನಿ, ಬಳ್ಳಾರಾಗಿದ್ರೆ ಹೆಂಗೋ ನಡೆಯುತ್ತೆ.
ಮತ್ತೆ ಮತ್ತೆ ಇದು ಕೂಡ ಆಗತ್ತೆ ಅಂದ್ರೆ ಬಿಡ್ಸೋಣ ಬೇಡ ಅಂತ
ಏ ದಾಡ ಇದನ್ನು ಬಿಡ್ಸು.
ಆಗತ್ತೆ. ಇಲ್ಲಿ ಕೆಳಕೈತಿ ಅದು, ಅಲ್ಲಿಂದ ಬಂದರೆ ಗಿಡ ಇಲ್ಲಿ ಕರೆಕ್ಟ್ ಕೆಳಕೈತಿ.
ನಾವು ಅವರಿಬ್ಬರು ಹೋಗ್ಯಾರ ಅಲ್ಲಿ ಹುಡ್ಕಕ್ಕೋನ ಇನ್ನ ಇಲ್ಲ. ಕಿರಣ್ ಕಿರಣ್ ಓ ಕಿರಣ್ ಕಿರಣ್ ಏ ಕಿರಣ್ ಬಿಡಿಸೋದ್ನಾಗ ಹೇಳಿ ಬರ್ತೀನಿ ಅಲ್ಲಿಂದ.
ನೀನೇ ಮಾಡ್ಬೇಡ ಬಿಡು.
ಏ ಆಯ್ತು ಇವಾಗ.
ಹಾಂ ಬಿಡಿಸ್ತೀಯಾ? ಆ ಕಾಲು ಕಾಲು ಯಪ್ಪ
ಹುಳುಗಳು ಸಕತ್ತಿ ಕೊಡ್ಲಾ?
ಯಪ್ಪ,
ಟೀ ಶರ್ಟ್ ಹಾಕ್ಕೊಂಬಿಡ್ತೀನಿ
ನಮ್ಮ ಹುಡ್ರು
ಸರ್ಕ.
ಹೋಗ್ತಿದ್ದಾರೆ ಬಿಡ್ಸೋಕ್ಕೆ.
ಪಟ್ಟನ್ ಬಿಡ್ತದ ನಿನ್ನಾಳಿಗೆ.
ಎರಡು ಹಿಡ್ಕೊಂಡು ಏನಾದ್ಕಲ್ಲ
ನ್ಯಾಚುರಲ್ ತುಪ್ಪ ತಿನ್ಬೇಕಂದ್ರೆ ಅದೃಷ್ಟ ಮಾಡಿರ್ಬೇಕು.
ಬಂದ್ಬಿಡ್ತಲೆ.
ಒಂದು ನಿಮಿಷ ಗೈಸ್, ಹತ್ತುತ್ತಾ ಇದ್ದಾನೆ, ಮರ ಹತ್ತುತ್ತಾ ಇದ್ದಾನೆ, ನೋಡೋಣ ತೋರಿಸ್ತೀನಿ. ನೋಡ್ಕೊಂಬಿಡಿ ನನ್ನ ಮುಖ ಇವಾಗ ಮತ್ತೆ ಎಲ್ಲಿ ಕಡಿತೈತೆ ಬಾತ್ ಬಿಡ್ಬೋದು.
ಇಲ್ಲ ಇಲ್ಲ ಎತ್ತಿ ಆತ್ ನೀನು ಮುರಿಲಿ ಸಣ್ಣ ಎಳ್ಕೊಂಬಿಡಂತ.
ಅಲ್ಲ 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 ಅಲ್ಲ, ಇವಾಗ ಹೆಂಗೆ ಕ್ಲಿಯರ್ ಆಗಿ ಅದನ್ನೇ ಕೆಳ ಕೆಳ್ಕೊಂಬಿಡು ಸ್ವಲ್ಪ.
ಏಯ್ ಅದು ಟಚ್ ಆಗ್ತದ ಅಲ್ಲಿ.
ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ಕೊಂಬೆ ಐತಲ್ಲ ಇದು ಹಿಂಗೆ ಮುರಿಯಂಗಿರೋದು.
ಅಪ್ಪ ಬೇವರು
ಅಲ್ಲಿ ಪೂರ್ತಿ ಮುಂದಕ್ಕೆ ಐತಿಲ್ಲ.
ಅಷ್ಟು ಸುಲಭವಲ್ಲ.
ಅಷ್ಟೊಂದು ಅನ್ಸುತ್ತೆ ನನಗೂ.
ಸವಿ ಸವಿ ತುಪ್ಪ ಸಾವಿರ ತುಪ್ಪ ಏನೋ ಪ್ಲ್ಯಾನ್ ಮಾಡ್ತದ ಅವು ಎರಡು.
ಅಲ್ಲೇ ಪಟ್ ಪುಟ್ಟದಲ್ಲಿ ಚುಚ್ಚ ಬತ್.
ಅವನಿರೋದು ನೂರು ಕೆ ಜಿ, ಅದು ಇರೋದು ಐದು ಕೆ ಜಿ. ಹೆಂಗೆ ಕೆಪಾಸಿಟಿ ಹೆಂಗೆ ತಡಿತೈತೆ ಅದು?
ತಲಾ ಸಪೋರ್ಟ್ ಕೊಡ್ತೀವಿ.
ನಮ್ಮ ಹುಡ್ರು ಮಾತಾದ್ರೆ ಸಂಸ್ಕೃತಪ್ಪ. ನವಣ ಬಿಡೋ ಜಾಗದಲ್ಲಿ ಹೆಣಗಳು ಬೀಳ್ತಾವ ನಮ್ಮ ಹುಡ್ರ ಜಾಗದಲ್ಲಿ.
ಏ ಇಲ್ಲ ಬಾಲ ಮಂಜ
ನಾನು ಬಂದು ಹಾಕ್ಬಿಡ ಕೈಯ.
ಏರ್ತ್ ಮ್ಯಾಕ
ಹಾಕು ನೀವು ಹಳೆ ಕೈ ಬರ್ಬೇಕು ನೀನು.
ಏ ತಮ್ಮ, ನಾನು ನಾಳೆ ಊರಿಗೆ ಹೋಗ್ಬೇಕು ಉಡುಪಿಗೆ.
ನಾನು ಒಜ್ಜಿದ್ದೀನಿ ಅದಕ್ಕೆಲ್ಲ. ಏ ಆ ಕಡೆಕಲ್ ಬಾಲೆ ದುಬಿನ ಕರಿ ದುಬಿನ ಕರಿ ದುಬಿನ ಕರಿ ಅದನ್ನ
ಏ ಮುದ್ದು ಕೊಡ್ತಾವ ಹಿಂಗ, ಮುದ್ದು ಕೊಡ್ತಾವಪ್ಪ ಪಾಪ. ಗುಬ್ಬಿ ಕೈ ಹಾಕ್ತಾ ಬಿಡ್ತಾನೆ.
ಎಲ್ಲಿ ನಾನು ಬಿಡಿಸ್ಬಿಡ್ತಿದ್ದೆ
ಏ ಅಬ್ಬಿ ಬ್ಯಾರದ್ ಹುಡುಕ್ತದಲ್ಲಿ ಅವನು.
ಸಿಗ್ಬೇಕಲ್ಲಪ್ಪ ಒಂದೆರಡು ಎಕ್ಕ ಬಿಡ್ತೀನಿಲ್ಲ.
ಏ ತಲೆ ಹೋಲೆ ಮೊದಲು
ಹಿಂಗೆ ಹಿಂಗೆ ಕಾಲು ಅಂದಾಗ ಪಟ್ ಅಂದ್ಬಿಟ್ರೆ ಮತ್ತೆ ಕೆಳಕೋಗ್ಬಿಡ್ತೀರ. ಕ್ಲೀನ್ ಮಾಡ್ಕೊಂಡು
ಸರ್ಕಲೇ ಸರ್ಕಲೇ ಸರ್ಕ ಮುದ್ರ ಮುರ್ಲಿ ನೋಡ್ತೀನಿ ಸರ್ಕ ಮ್ಯಾಗ ಇರ್ತೈತಿ ಕೈ
ನೀನೇ ಅಲ್ಲಿಂದ ಒಂದು ಆಯ್ ಹೇಳ್ಬಿಡಪ್ಪ.
ಹ್ಞೂ
ಫೋನ್ ಬಿಡ್ತೈತೆ ಸರ್.
ಇವನ್ ಏ ಗೈಸ್ ನೋಡಿ ಗೈಸ್, ನೋಡಿ ಗೈಸ್ ಎಷ್ಟು ಕಷ್ಟಪಡ್ತದೆ ನೋಡಿ ಗೈಸ್.
ಕಡೆ ಏನು ಕಾಲಿಕ್ಕೋ
ಪಾರ್ವತಿ ಮೊಮ್ಮಗ ನೋಡಿ ಗೈಸ್.
ನಾನು ಹಿಡ್ಕೊಂಡು ಒಳ್ಳೆ ಎದ್ದಾಳೆ ಮ್ಯಾಕ್ ಎದ್ದಾಳತ್ ನೀನು
ಹಿಡ್ಕೊಂಡು ಹೆಂಗ್ ಬಿಡ್ಸೋದು
ಆಂಜನೇಯ ಒಳ್ಳೆ ರಾಮ ಲಕ್ಷ್ಮಣ ಎತ್ತಣ ಎತ್ತಣ ಲೇವನು.
ಎದ್ದಾಳ ಮ್ಯಾಕ
ಅಲ್ಲ ಎದ್ದ ಕೈ ಬಿಡಲ್ಲ, ಅದು ಎಲ್ಲಿ ಹೋಗಲ್ಲ ಮುರಿಯಕಲ್ ಬಿಡೋದು.
ಮುರಿತೈತೆ ಕಾಲು ಕೊಟ್ಟತೆ ಪಟ ಪಟ ಅಂತತೆ.
ಏ ಬ್ಯಾಡ ಮುರಿತದ ಮೈಸಾ,
ಮುರಿದು ಬಿಡ್ಲ ಹೋಗ್ಲತ್ತದು
ಹಾಂ ಮತ್ತೆ ಗಾ ಕರೆಕ್ಟ್ ಇಲ್ಲಿ ಮೂಲೆಗೆ ಇಲ್ಲಿ ಮೂಲೆ ಮುರಿ ಕಡೆ ಲಾಸ್ಟ್ ಮೂಲೆ ಆಗೈತೆ ನೋಡಿ, ಅಲ್ಲಿ ಮುರಿ ಮುರಿದು ಹಿಂಗೆ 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 ಅಳಾಡ್ಸಿ ಹೊರಗೆ ತೆಗೆದು ಬಿಡೋದನ್ನ.
ನೀನು ಯಾವ್ದೋ ಒಂದು ಕೈ ಹಿಡ್ಕಲಿ ಮತ್ತೆ. ಅಲ್ಲಿ ಕೈ ಹಿಡ್ಕೊಳೋದು ಬಿಟ್ಟು ಬೇರೆ ಕಡೆ ಮಾಡ್ತಾರೆ ಏನು ಮಾಡ್ತೀವಿ? ಜೇನುಹುಳ ಕಾಣ್ತಾ ಇದೆಯಾ ನಿಮಗೆ?
ನಿನಗೆ ಎಗ್ರ ಕೂಡ ಕ್ಲೀನ್ ಮಾಡ್ತೀನಿ.
ಮಕ ಬಾಯಿ ಹೆಂಗೆ ಇಟ್ರೆ ಏನ್ ಮಾಡ್ತೀಯ?
ಏನು ಮಾಡಕ್ಕೆ ಬರಲ್ಲ, ಎರಡು ದಿವಸ ಮನೆಗೆ ಬ ಹೊರಗೆ ಬರಬಾರ್ದು ಅಷ್ಟೇ.
ಇಲ್ಲೇ ಮುರಿಲ್ಲ.
ಅಲ್ಲಿ ಮುರಿಬೇಡ, ಅದ್ರ ಬಗಲಾಗ ಮುರಿಯಲಿ.
ಹಾಂ ಏ ಬಗಲಾಗ ಮತ್ತೆ ಆ ಏಟ್ ಹಾಕಿದ್ರೆ
ದೊಡ್ಡದಾದ್ರೆ ಮತ್ತೆ ಬರಗಲ್ಲ ಕಷ್ಟ ಆಗ್ತತೆ. ಎಲ್ಲಿ ಮುರ್ತಿ ಗೊತ್ತಾ? ಅಲ್ಲಿ ಕೈ ಇಡೋದು.
ಇಲ್ಲೇ ಹೇಳ್ತಿರೋದು ನೀನು.
ಹಾಂ ಅಲ್ಲಿ ಅಲ್ಲಿ ಮುರಿ ಪಕ್ಕ ಮೆಲ್ಲಿಗೆ ಹಿಂಗೆ ಅಳ್ಳಾಡ್ಸಿ ಅಂತ ಅಳ್ಳಾಡ್ಸಿ ಅಂತ ಮುರಿ.
ಹುಳ ಎದ್ದು ಎದ್ದು ಬಿಡ್ತಾವಲ್ಲಿ, ಹುಳ ಎದ್ದು ಬಿಡ್ತಾವಲ್ಲಿ, ಹುಳ ಎದ್ದು ಬಿಡ್ತಾವೆ ಇವಾಗ.
ಹಾಂ ಎದ್ದಾಳೆ ಅಳ್ಳಾಡ್ಸಿ ಅಂತ ಅಳ್ಳಾಡ್ಸಿ ಅಂತ ಮುರಿ ಮುರಿ.
ಕಡೆಂಗ್ಲಲ್ಲ ಲೇ ಚಿನ್ನಾಟ ಬಾಯಿಲೆ
ಭಾಳ ಹೊತ್ತಿರಬೇಡ, ಚಕ್ಕನ್ ಮುರಿ ಅದನ್ನು.
ಎದ್ದದು ಎದ್ದದು
ಎದ್ದಾಳೆ ಎದ್ದಾಳೆ ಕಡೆಯಾಕಲಲ್ಲಿ ಕಡೆಯಾಕಲೋಳು.
ಹಾಂ
ಆಯ್ತಾ? ಹಾಂ ಗೈಸ್ ಇನ್ನೂ ಒಂದು ನೋಡಿದ್ವಿ.
ಹಾಂ ಆಯ್ತು
ಕಿರಣ್ ಆಯ್ ಮಾಡ ಅಲ್ಲಿಂದ.
ಇರ್ತಾವಲ್ಲೇ ಒಂದು ನಾವು ಒಂದು ಒಂದು ಸಿಗೋರಿಗೆ ಭಾಳ ಕಷ್ಟ.
ಒಂದು ಸಿಕ್ಕದ ಕಂಟಿನಲ್ಲ. ಮುರ್ದ ಮುರ್ದ ಗೈಸ್.
ಹೋದ ಸೀಸನಲ್ಲಿ ಕೂಡ ಹಂಗೆ. ಏನಂದ್ರೆ ಈಗ ಅಲ್ಲಿ ಹಿಡ್ಕೊಳತ್ತೆ ಕರೆಕ್ಟ್.
ಏ ತುಪ್ಪ ಸೋರ್ತತ್ಲೇ, ಸೈ ಸೈ ತುಪ್ಪ.
ಮಚ ಮಚ ಕಡೆಕಲ್ಲ ಸ್ವಲ್ಪ ನಿಧಾನ, ಅಳ್ಳಾಡ್ಬೇಡ. ಕಡೆಕಲ್ಲ, ಅಳ್ಳಾಡ್ಬೇಡ, ಕಡೆಕಲ್ಲ ಕಡೆಕಲ್ಲ, ಆರಾಮಾಗಿರ್ರಿ, ಅಳಿಗಾಡ್ಬೇಡ ಜಾಸ್ತಿ.
ಕಡೆಂಗಿಲ್ಲ. ಹಾಂ ಹಾಂ ಬಂದ ಗೈಸ್ ಇಲ್ಲಿ. ಮತ್ತೆ ನಾನು ಇಲ್ಲಿ ನಾನು ಹೊರಗಡೆ ಬಂದು ನನ್ನ ಕಡಿತಾವ ಗೈಸ್.
ಇದ್ದಂಗಿಲ್ಲ.
ಮುರಿ ಮುರಿ ಅದನ್ನ ಮುರಿ, ಅಲ್ಲಿಗೆ ಮುರಿ. ಎರಡು ಕೈ ಕುಟ್ಟ ಮುರಿ ಬೇಸ. ಹಂಗೆ ಮುರಿಯಲ್ಲ, ಹಂಗೆ ಕಡಿಯಕಲ್ಲ, ಆರಾಮ ನಿಧಾನಕ.
ಭಾರಿ ಕಷ್ಟ ಪಡ್ತದ ನಮ್ಮ ಹುಡುಗ.
ಆಯ್ತು, ಅಲ್ಲಿ ಮ್ಯಾಲೆ ಅದೊಂದೇ ಸ್ವಲ್ಪ ಐತೆ. ಕೆಳಗೆ ಚೆಲ್ತೈತೆ ಚೆಲ್ತೈತಿಲ್ಲ ಚೆಲ್ತೈತಿಲ್ಲ.
ತುಪ್ಪ ಐತಾ? ಏ ಚೆಲ್ಬೇಡಲೇ,
ಮುರಿದೆ ಅಲ್ಲಿಗೆ
ಅಲ್ಲೆಲ್ಲ
ಎಲ್ಲಿ ಅದು ಆಗಲಾಗೆಲ್ಲ ಬಿಡ್ಸ್ಕೊಂಡು ಮೆಲ್ಲಗೆ ತಕ್ಕಿಂಗ್ ಹೊರಗೆ ಕೊಡು ನನಗೆ.
ಎಲ್ಲ ಉರಿ ಒಟ್ಟು ತುಪ್ಪ ಚೆಲ್ಬೇಡ ಲೇ, ತುಪ್ಪ ಸೋರ್ತದಲೇ ಕಿರಣ್ಗ.
ಸ್ವಲ್ಪ ಮ್ಯಾಲೆ ಸ್ವಲ್ಪ ಮ್ಯಾಲೆ ಐತೆ ಫಸ್ಟ್ ಅಲ್ಲೇ ಮತ್ತೆ
ಹಾಂ ಹಾಂ ಮತ್ತು ಇವೇ ಹುಳ ಮ ಇವೇ ಹುಳ ಬೇರೆ ಕಡೆ ಹಿಡಿತಾವಲ್ಲ, ಎಷ್ಟು ಒಂದು ನೂರು ಮೀಟ್ರ್ ದೂರ ಎಲ್ಲಿ ಹೋಗ್ತಾ ಗೊತ್ತಿಲ್ಲ.
ನೋ ಐಡಿಯಾ
ಗೊತ್ತ
ಗ್ಯಾಪ್ ಏ ಮೆಲ್ಲಿಗೆ ಮೆಲ್ಲಿಗೆ ಚಪ್ಪಲಿ ಅವನು.
ಕೈ ತೆಗಿ.
ತೆಗೆದಿಲ್ಲ ಲೇ, ಸೋರ್ತದಲ್ಲ ಅದ ಆ ಕಡೆ ಒಂದು ಸ್ವಲ್ಪ ಮುರಿದು ಬಿಡು,
ಏ ಮಸ
ಆ ಕಡೆ ಒಂದು ಸ್ವಲ್ಪ ಮುರಿ.
ಕಡೆ ಕೈ ಸಿಗೋಲ್ತಲ್ಲ ಅದು, ಕೈ ಹುಷಾರು.
ಕಡೆಂಗ್ಲ ಮಸ ಕೈಗೆ.
ಹ್ಞೂ, ಹತ್ರಕ್ಕೆ ಬಂತಲ್ಲ, ಆ ಕಡೆ ಒಂದು ಸ್ವಲ್ಪ ಮುರಿ ಹೇಳತ್ನ ನಿನಗೆ. ಆ ಕಡೆ ಈ ಕಡೆ ಮುರ್ಕೊಂಡು ಮೆಲ್ಲಗೆ ತಕೊಂಬಿಡು. ಅವ್ನು ಏನು ಐತಲ್ಲ ಈ ಪಕ್ಕ.
ಏ ಚಿನ್ನಾಟ ಬರೇ ಚಿನ್ನಾಟ ಐತ್ಲೇ ನಿಂದು ಗುಬ್ಬಿದ ಜೀವನ.
ಏಯ್ ಏನ್ ಕಾಮಿಡಿ ಮಾಡ್ರಲ್ಲ ನೀವು?
ಏ ಕೆಳಗೈತೆ ಹೋಗಲೇ, ಹುಡುಕ್ತಾ ಹೋಗಲೇ ದಡ್ಡ.
ಹಾಂ,
ಕೆಳಗೈತೆ, ಇನ್ನೂ ಇಟ್ಟಾಗಿಲ್ಲಲ್ಲ ಅದ. ಇವಾಗ
ಏ ಭಾರಿ ಗ್ರೇಟ್ಲೆ ಅವನು.
ತಂಡ ಬಸವಲ್ಲೇ ವಿಡಿಯೋ ಬರ್ಕೊಂಡ್ರೆ ಬರೇ ನಾನು ಅಷ್ಟೇ ಕಷ್ಟ ಬಿಡ್ತೀರ ಹುಡ್ರಲ್ಲಿ.
ಅವ್ನು ನಾ ಸಾವಿರಾರು ಜನ ನೋಡ್ತಾರಲೇ.
ಲೌಡ ಸಾವಿರ ಜನ ನೋಡ್ತಾರ ನಿನ್ ಬೆಂಕಿನ.
ಆಮೇಲೆ ಬಲೆ ಇಲ್ಲ, ಅವರನ್ನ ಒಬ್ರು ಬರ್ಲಿ.
ನಾ ಬಂದೆ ಕಡೆಂಗ್ಲಲ್ಲ
ಕಡೆಗಲ್ ಬಾಲೆ, ಕಡೆಗಲ್ ಬಾ.
ಏ ಹೋದ ಕಡೆಗಿಲ್ಲ.
ಏ ಬೇಸ್ತಿಗೆ ಏಯ್
ನೋಡಿ ಗೈಸ್,
ಅಲ್ಲೇ ಇದೆ.
ಇಳಿತಿ ಹಿಂಗೆ ಹಿಡ್ಕೊಂಡು ಇಳಿತೀಯ?
ನನ್ನ ಎಲ್ಲಿ ಹುಳ ಕಡಿತೇವಂತ ಭಯ.
ಏ ಇಲ್ಲ ತಡಿ, ಏಯ್
ಏಯ್ ತುಪ್ಪ ತುಪ್ಪ ಸುಡ್ದ
ಸೋರ್ತಿ ಲೇ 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 ಲೇ, ಈ ಕೈ
ಏ ಇದೇ ಕಿತ್ತಲ್ಲೇ.
ತುಪ್ಪ ಸುಡ್ದತ್ಲಿ, ತುಪ್ಪ
ಬಿಡಿಲ್ಲ, ಈ ಕೈ ಬಿಡಿಲ್ಲ.
ತಡಿ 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 ಇಲ್ಲಿ. ಏ ಇಲ್ಲಿ ಮುಳ್ಳು ಚಿಕಣತ್ತೆ ಇಲ್ಲಿ ತಡಿ.
ಏ ತುಪ್ಪ ಇಂಪಾರ್ಟೆಂಟ್ ಲೇ, ಸೈಡ್
ತುಪ್ಪ
ಲೇ ತಗಲಿ, ಲೇ ಲೇ ಚಲ್ತೈತಲ್ಲ, ಐತೆ ದಪ್ಪ ಐತೆ.
ಆಗಿರೋ.
ಫುಲ್ಲು ಫುಲ್ಲು ಹಿಂಗೆ
ಇರೋ ನಿಮಿಷ ಇರೋ.
ತಗವಿನೆ ತಗವಿನೆ. ಏ ಸೈಜ್ ಅಬಿ ರಘುವೀರ್ ದೇಸಾಯಿ ನೋಡು, ನಾವು ಕೂಡ ಹಿಡ್ದಿವಿ ಇಲ್ಲಿ ಜೇನು.
ರಘುವೀರ್ ದೇಸಾಯಿ
ಹೌದು ಬಿಡಪ್ಪ,
ಸ್ವಲ್ಪ ದೇಸಾಯಿ
ಸವಿ ಸವಿ ತುಪ್ಪ.
ಸೆವಿ ಸೆವಿ ತುಪ್ಪ.
ನಡ್ರಿ
ಏನು ಬರ ಉದ್ರಿ ಮಾತು ಬಿಡ್ತಂಗೆ ಗೈಸ್ ನೋಡ್ರಿ, ಮಗ ನೋಡ್ಕೊಳ್ರಿ ಒಂದು.
ಏ ಮೂರು ಎಳ್ಕೊಂಬಂದಿಲ್ಲ, ಹುಡುಕಿದ್
ನಡ್ರಿ ಆ ಕಡೆ ನಡ್ರಿ.
ಹೋಗ್ಲೆ ಹೋಗ್ಲಿ
ನಾನು ಮೂರು.
ಎಲ್ಲದ ಎಣ್ಣೆ ಎರಡು ಅಲ್ಲ
ಫಸ್ಟ್ ನಡ್ರಿ ಆ ಕಡೆ ನಡ್ರಿ.
ಅಲ್ಲ
ಹೋಗಲೇ, ಕಡಿತ ಕಡಿತ ಹೋಗಲಿ
ಮೂರು ಒಂದಿನಕ್ಕೆ ಎರಡಲೇ.
ಎಷ್ಟೊಂದು ಇರಬಾರ್ದು ಇಲ್ಲಿ.
ಆ ಸಣ್ಣ ಐತೆ, ಸಣ್ಣದ.
ಏ ಸಣ್ಣದ ಈಗ
ಏ ಸಣ್ಣದು ಭಾಳ ಲಾಂಗ್ ಐತಲೇ.
ಹೋಗಲ್ಲ ಹೋಗಲ್ಲ ಆ ಕಡೆ ಹೋಗಲೆ, ಆ ಕಡೆ ಹೋಗಲಿ.
ಏ ಇಲ್ಲ ಲೌಡ ಬರ್ತೀವಿ.
ನಡಿ.
ನಡೀರಿ ಎಲ್ಲ ಚೆನ್ನಾಗಿ.
ಬರ್ರೇ ಲೌಡ ಅದು ಇದು ಅನ್ಕಂತ ಬದುಕ್ತಾರಪ್ಪ.
ಏ ಹುಡುಕ್ರಲೇ, ಏನೋ ಇದ್ದಾವ ಸದ್ಯ ಹುಡುಕ್ರಲೇ.
ಏ ಇಲ್ಲ ಬಿಡಲೆ,
ಏಯ್ ಇಲ್ಲ ಹೆಂಗ್ ಹುಡುಕಿದಲ್ಲ ಒಂದು ನಾವು ಏನು
ಯಾರು ಏನಾನ ಮಾಡ್ಕೊಂಬಿಡ್ಲೆ.
ಹುಡ್ರು
ಅಲ್ಲಿ ಇನ್ನೊಂದು ಎಲೆ ಐತೆ ತೋರಿಸು, ಅದನ್ನ ಬಿಡ್ಸು.
ಅಲ್ಲೇ ಮುಂದೆ ಮುಂದೆ
ಬಾ.
ಜಾಗ ಬೇಸತ್ತಾ ಇಲ್ಲ ಇಲ್ಲ ಕಟ್ಟಿ ಹೋಗಿಲ್ಲ.
ಅಂಟರ್ ಮಹೇಶ್
ಅಂಟರ್ ಮಹೇಶ್
ಎಲ್ಲೈತಲ್ಲ ಇನ್ನೊಂದು?
ಮತ್ತೆ ತುಪ್ಪ ಕೆಳಗೆ ಬಿದ್ದುಬಿಡಿ ತಿಳ್ಕೊಳ್ರಿ.
ಅದು ಹಿಂಗ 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 ಅಳ್ಳಾಡ್ಸ್ಬೇಡ, ಬೀಳ್ತೈತೆ ಅದು. ಬಾ ತೋರ್ಸು ಆದ್ರೆ.
ಎಲ್ಲಿ ತುಪ್ಪ ಇದಿಷ್ಟಲ್ಲ?
ಇದೆ ಇದೇ ಮ್ಯಾಗದು ಈ ತಟ್ಟೆ ಇದೆ
ಇದೇನಿರಂಗಿಲ್ಲ ಪೇಪರ್.
ಇದೇನಿಲ್ಲ, ಏ ಇದು ಇದಂತಾರಲ್ಲ ಅದು. ಹಾಂ,
ಅದೇ.
ತುಪ್ಪ ಚಲ್ಬೇಡ ಈ, ಮತ್ತೆ ತುಪ್ಪ ಚಲ್ಬೇಡ ಈ.
ಏಯ್ ವೇಸ್ಟ್ ಮಾಡಬೇಡ. ಚೆಲ್ಲಿದ್ರೆ ನಾನು ಹಿಡ್ಕೊಂಡ್ ನೋಡು. ಅರೆ ಅರೆ
ವೇಸ್ಟ್ ಇದು ತಮಿಳ್ ನೋಡಿ ಗೈಸ್, ಇದೆಲ್ಲ ವೇಸ್ಟ್ ಇದು.
ಕಿತ್ತದ್ ನಿಂದ್ರಣ ಹಂಗೆ ಹಿಡ್ಕ
ಇದೆಲ್ಲ ನಾನು ಮೊದಲೆಲ್ಲ ಇದನ್ನೆಲ್ಲ ತುಪ್ಪ ಅನ್ಕೊಂತಿದ್ದೆ, ವೇಸ್ಟ್ ಇದು. ತುಪ್ಪ ಕೈಯಾಗ ನೋಡಿ ಅಯ್ಯಪ್ಪ ಸ್ವಾಮಿ ಪ್ರಸಾದ ಬಂದಂಗೆ ಬರ್ತಿರ್ತತೆ.
ಏ ಅದು ಹಿಂಡು ಬೇಡ, ಜಲ್ದಿ ಕಿತ್ತಿ ಬಿಡ, ಕಿತ್ತಿ ಬಿಡ.
ಇದು ಜಲ್ದಿ ತುಪ್ಪ. ಹಾಂ ಹಾಂ, ಇಲ್ಲಿ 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 ನಾಲ್ಕು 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 ಇರಲ್ಲ.
ಅದ್ರ ತುಪ್ಪ ಐತೆ ಅದ್ರಾಗ.
ಬಿಸಾಕದ.
ಅಲ್ಲೆಲ್ಲ ನಿಕ್ಕ ಆಮೇಲೆ ನಾಲ್ಕು ಹೊಡ್ರು ಬಿಡ.
ಒಂದು ಕಡ್ಕೊಂತೀನಿ.
ಇದ್ರ ನಾಲ್ಕು ಏನು ಮಾಡ್ತಾರ? ಬಿಸಾಕದ ಅಣ್ಣ, ಬಿಸಾಕ್ಬಿಟ್ಟೆ ಮತ್ತೆ.
ಇರಲಿ ಬಿಡು, ಇನ್ನು ಏನಕ್ಕಲ್ಲ ಸಾಕಲ್ಲ.
ಇದು ತಿನ್ಬೋದು ಹಿಂಗೆ.
ಇದು ಹುಳ ತೆಗೀದು ಹುಳದ್ದು.
ಹ್ಞೂ ಹ್ಞೂ
ಏ ಹಂಗೆ ಕೈ ಇವೆಲ್ಲ ಸೋರ್ತೈತಲ್ಲ ಇವಾಗ. ಆಗ
ನಾಲ್ಕಲ್ಲ ನಾಲ್ಕಲ್ಲ ಸ್ವಲ್ಪ ಇದು ಕೆಳಗೆ
ಹ್ಞೂ ಹ್ಞೂ
ರೇ ಬರೀಲ್ಲ ಫಸ್ಟ್ ಇದನ್ನ ನಾಲ್ಕು ಬರೀಲ್ಲ, ಎಲ್ಲ ಸೋರ್ತೈತಲ್ಲ, ಕಿತ್ತಿಕ್ ಬಿಟ್ಟ ನೀನು.
ಕಿರಣ್ ಬಾಲೆ
ಏ ಬ ಯಾವ್ದೋ ಒಂದು ಸಣ್ಣದು ಏನೋ ಹುಡುಕ್ರಲ್ಲೇ.
ಕವರ
ಹಾಂ, ಏನು ಸಣ್ಣದು ಅಂತ ಆಗೋದಲ್ಲ.
ಕೆಳ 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 ಕೆಳಗ ಕೆಳಗ.
ಈಗ ಎಲ್ಲ ಇಳಿತೈತೆ ಬರೀಲಿ.
ಹಿಂಗೆ ಹೋಗಿದ್ದಿಲ್ಲ.
ಏ ಬಲೆ ಗುಬಿ ಫಸ್ಟ್ ಇದು ಕಾಲ್ ಮಾಡಬರಲಿ, ಎಲ್ಲ ಇದಾಗಿಬಿಟ್ಟದ.
ಎಲ್ಲ ಹೋಗಿದ್ದಾಳ.
ಹಿಂಗಿದ್ರೆ ಬೇಸ್ ಇರ್ತಿತ್ತು, ಕಿತ್ತಿಕ್ ಬಿಟ್ಟ.
ಏನಿಲ್ಲ, ಬುಟ್ಲ ಗಿಟ್ಲ ಹಿಂಗೆ
ಯಾವುದು ಮನೆಗೆ ಹೋಗಿ
ಹ್ಞೂ
ಕೆದ್ರೆ ಇದು ಮಾಡಿದ್ರೆ ಬೀಳ್ತತ್ತಲ್ಲ.
ತಗೊಂಬರ್ರಿ ನಾವು.
ನೋಡಪ್ಪ, ಏನು ಬಟ್ಲಾಕ್ಬೇಕತ್ತ.
ತಡಿ ಅವನು ಬರ್ರಿ, ತಡಿ ಅವನು
ಹ್ಞೂ, ಮುಟ್ಟಿದ್ರೆ ಸೋರ್ತದೆ.
ಹ್ಞೂ ಕೈ ಹಾಂ
ಗ್ರೇ ಬೆಲ್ಲ ಸೇಮ್ ಹಳೇದ
ಏಯ್ ಮಸ್ತ್ ಐತೆ ಟೇಸ್ಟಾ.
ಹಾಂ
ಹಳೇದು ಕಿತ್ತಿಲ್ಲ.
ಇಲ್ಲ ಸ್ವಲ್ಪ ಹಾಕಲ್ಲ ನನಗೆ.
ಇಳಿಸ್ಬಾಡ್ರಿ, ಚಲೋ ಬಾಡ್ರಿ.
ಹ್ಞೂ
ತೀರ್ಥ ಕೊಡ್ತಾನೆ.
ಮೈ ಮ್ಯಾಗ ಇಳಿಸ್ಬಾಡ್ರಿ. ಲೇ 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 ಲೇ
ಬೆಳೆ ತಲೆ ತಲೆ ಹೆಚ್ಚ ಮತ್ತೆ.
ಕಿತ್ಕೊಂಬಿಡ, ದೊಡ್ಡ ಕಿತ್ಕೊಂಬಿಡ ಆ ಕಡೆ. ಏ ಹೇ ಹೇ ಬಿಡೋಣ
ಹ್ಞೂ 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 ಒಂದೇ
ಇಲ್ಲ ಇದ್ರಾಗ
ಬೇಗ.
ನನ್ ಕೊಡಲೇ ಇಲ್ಲಿ.
ಏಯ್ ನೀನು ಮತ್ತೆ ಚವಲೆ ಯಾಕ
ಏಯ್ ತಿಂದಿರ
ವಿಡಿಯೋ ಮಾಡ್ಕೊಂಡು ತಿಂದಾನ.
ಏ ಏನಿಲ್ಲ ಇದ್ರಾಗ ಈಗ ಬಿಸಾಕ್ಲಾ?
ಇಜ್ಬಕ್ ಹಂಗೆ. ಏ ಹಿಂಡಲ್ಲಿ ಅದ್ರಾಗ ಹಿಂಡಲ್ಲಿ.
ಅಬ್ಬೆ ಜಿಬುಕಲ್ಲ ಅದು ಅದು ಹಿಂದೆ ಇದೆ ಅಲ್ಲ ಮೇಲೆ.
ಲೇ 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 ಬಿಡಲೆ, ನಮಗೆ ಸ್ವಲ್ಪ ಉಳಿಸ್ರಲ್ಲ ಲೇ. ಆ ಕಡೆ ಕಿದ್ಯಾ
ಹ್ಞೂ ಕೈಲಿ ಕೈ ಹಿಡ್ಕಲ್ಲ.
ಒಳ್ಳೆ ಟೇಸ್ಟ್ ಆಯ್ತು ಬಿಡು.
ಏ ಇದೇ ಏನಿಲ್ಲ ಇದ್ರಾಗ.
ಅದ್ರಲ್ಲಿ ನನಗೆ ಇಲ್ದಂಗೆ ಮಾಡ್ತಿರಲೇ ನೀವು.
ಹಳೇದಲ್ಲಿ ಅಕ್ಕ.
ಹಾಂ ಬಾ ಮಶಾಣ.
ಲೇ ವಿಡಿಯೋ ನಂದು ಲೇ ಫೀಲ್ ಇದು ಒಬ್ಬ ಮಾಡ್ತೇನೆ ವಿಡಿಯೋ.
ನೋಡಿ ಗ್ಯಾಸ್, ಕಷ್ಟ ಬಿದ್ದು ಕಿತ್ತಿದ್ ನಾವು, ಬೆಂಕಿ ತಿಂಬೋದು ಇವನು.
ಹೆಂಗ್ ತಿಂತಿರೋದು ಇವನು?
ನೋಡು ಅಲ್ಲಿ ಅವ್ ಪಾಪ ಲಬಲ್ ಗಿಡ ಎಕ್ಕಿ ಕಿತ್ತಿದ್ರೆ ಕಟ್ಟಿ ಕೊಟ್ರ ಕೈಯಲ್ಲಿ.
ಹಲೋ ಮಶಾ, ಏ ಇಲ್ಲಿ ಜೇನು ಹುಡುಕಕ್ಕೆ ಬಂದಿಲ್ಲ.
ನೋಡಿ ಗಾಯ್ಸ್ ಹಿಂಗೈತೆ, ವಿಡಿಯೋ ಮಾಡ್ಕೊಂಡ್ಬಿಡ್ತಾನೆ, ನಮಗೇನಿಲ್ಲ ಅಲ್ಲಿ.
ಹಾ ಬರ್ತಿದ್ಯಾ?
ಬನ್ನಿ ಸ್ವಲ್ಪ ತಿಂಡಿ ಹೋಗ್ರಿ ಎಲ್ಲರೂ, ಮತ್ತೆ ಬಿಟ್ರೆ ಎಲ್ಲರೂ.
ಒಳ್ಳೆ ಟೇಸ್ಟ್, ಒಳ್ಳೆ ಟೇಸ್ಟ್ ಇದೆ, ಒಳ್ಳೆ ಟೇಸ್ಟ್ ಇದೆ.
ಏ ಕೊಡೋದನ್ನ ಕೊಳ್ಳ. ಇಲ್ಲಿ ಕಾಲಂಬ
ಇಲ್ಲ ನನಗೆ ಕಟ್ಟಿಗೆ ಸಿಬೇಕಾಗ್ಬಿಟ್ರಿ ಅಲ್ಲಿ ಎಲ್ಲ ತಗೊಂಡು. ಏ ನೋಡ್ದ ಎಲ್ಲ ಗಟ್ಟಿ ಬೆಲ್ಲ ತಗೊಂಡ ನಾನು.
ಇಲ್ಲಿ ಇದು ತಿಪ್ಪೇಸರ
ಹ್ಞೂ ಚೆನ್ನಾಗೈತಲ್ಲ. ಮತ್ತಿನ್ನ ಸ್ವಲ್ಪ ತಿನ್ಬೇಕು.
ತಿಪ್ಪೇಸರ
ಭಾರಿ ಹಳೇದಿದು.
ಹಾಂ ಹೇಳಿ ಒಂದು ಜೇನು ಬಿಡ್ಸಲ್ಲ ಹೆಂಗೆ ಹೇಳು ಒಂದು ಎರಡು ಮಾತು.
ಕೊಟ್ಟಿಯಾ?
ಬೇಡಪ್ಪ ಶಿವ, ಅವೆಲ್ಲ ನಮಗೆ
ಬಾರೇ. ಏ ಇವೊಂದೊಂದು ವಿಡಿಯೋ ನೋಡಿರಾ?
ಕೈ ತೊಳ್ಕೊಂತ ನೀರ್ ಅದ ನೋಡಿ ಇಲ್ಲಿ.
ಏ ಸ್ವಲ್ಪ ಪುಲ್ಸರ್ಲೇ, ಏ ಸ್ವಲ್ಪ ಪುಲ್ಸರ್ಲೇ.
ಒಂದು ಫೈಟಿಂಗ್ ಮಾಡಿದ್ವಲ್ಲ ಅದ್ರಾಗ ಇವನೇ ಮೇನ್ ಕ್ಯಾರೆಕ್ಟರ್.
ಯಾತ್ರ?
ಆಯ್ತಾ? ಇಲ್ವಾ
ಏಯ್ ಇನ್ನೊಂದು ಬಿಡ್ಸಿರ ಬರ್ತಾನಂತ ಬಾನ.
ಏ ಪಕ್ಷಿಗಳು ಇರ್ತತ್ಲಿ, ಪಕ್ಷಿಗಳು ಇರ್ತತ್ಲಿ, ನಾವು ಎಲ್ಲ ತೊಳ್ಕೊಬೋದು, ಮತ್ತೆ ಅವು ಬಿಟ್ರೆ ನೀರು ಇಲ್ದಂಗೆ ಆಗತ್ತೆ.
ಬಾಪ ತೋರ್ಸಪ್ಪ, ಎಲ್ಲೈತೆ? ಕಾಣಲ್ಲ, ದೇವಣ ಕಾಣಲ್ಲ ನನಗೆ.
ಇವು ಫ್ರೆಶ್ ನೀರ್ ಹಾಕಣ.
ಹಂಗಂತ್ಯಾ?
ಹುಡುಕ್ಬಿಡ
ಅದೃಷ್ಟ ಬೇಕಂತ ಕಾಣಕ್ಕಾಗಲ್ಲ,
ಯಾರು ನಿಂದ?
ಹುಡುಕಲ್ಲ
ಗೊತ್ತಿಲ್ಲ ಎಲ್ಲೈತೆ. ಆ ಮೂಲೆಗ ಈ ಮೂಲೆಗ
ಎಲ್ಲೆಲ್ಲ ಇಲ್ಲಿ ಮುಂದೆ.
ಇದೇ ಮೂಲೆ ಅಲ್ಲಿ.
ಅಯ್ಯ ಹಂಗಾರೆ ಇಲ್ಲೇ
ತೋರಿಸ್ತೀನಿ ಬಾ, ಕ್ಲೀವ್ ಕೂಡ ಕೊಡ್ತೀನಿ ಬಾ, ಕ್ಲೀವ್
ಏ ಬೇಡ ಬೇಡ,
ಬರೀ ಕೈಯಾಗೆ ಐತೆ
ಕೊಡ್ತೀನಿ.
ಅದೇ ಮೂಲೆ,
ತುಪ್ಪಗ.
ಕ್ಲೂ ಕೊಡ್ತಾನೆ ಸುಮ್ಮನೆ ಬಾಪ.
ಅದೇ ಮೂಲೆ ಇಲ್ಲ ಮೂಲೆ.
ಏಯ್ ಒಂದು ಕೊಲೆಸಲ್ಲೇ ಕಾಣ್ತದ
ಹ್ಞೂ ಕಲ್ಲು ಸಣ್ಣ ಕಡಗಲ್ಲ ಅದು
ಅದೇ ಮೂಲೆ
ಮಸ ಐತೆ ನೋಡಿ ಮಸ ಅದ್ರಾಗ.
ಏ ಕೆಳದಾಗ ಐತಂತಲ್ಲ ನೆಲದಾಗ.
ಯಾರು ಇದ್ರಾಗಿಲ್ಲ, ಅದ್ರಲ್ಲಿ ಹುಡುಕ್ತಾರೆ ತಟಿಯ.
ಕಾಲು ಬಿಡೋದು.
ನಾಲ್ಕು ನಾಲ್ಕು ಅಣ್ಣ, ಕಟ್ಟಿಗೆ ನಾಲ್ಕು.
ಹಿಂಗೆ ಎಲ್ಲ ಬೇಷ ಬೆಲ್ಲ ತಿಂದಂಗೆ ತಿಂದು ಕಟ್ಗೆನ ಹಾಕೊಂಡ್ ಕೊಟ್ರ ನಂಗೆ.
ಅಲ್ಲೇ ಅಲ್ಲೇ ಅದಿಷ್ಟೇ
ಅಯ್ಯ ಮಸ್ತ್ ತುಪ್ಪ.
ಹ್ಞೂ ಚೆನ್ನಾಯ್ತಲ್ಲ
ಹ್ಞೂ
ಅದಿಷ್ಟೇ ಕಿರಣ್. ಹ್ಮ್
ಅಲ್ಲ ಮಸ?
ಹ್ಞೂ
ಹೇಳು, ಕಡೆಯಂಗಿಲ್ಲ ಅವು
ಕಡಿತಾವ,
ಸ್ವಲ್ಪ ನಿನ್ ತಲೆ
ನನಗೆ ಯಾವಾಗ ಏನು ಗೊತ್ತಾ, ಜಸ್ಟ್ ಅದು.
ಬಿಸಿಲು ಜಾಸ್ತಿ ಐತಲ್ಲ ಕಡಿಯೋಕಲ್ಲ. ಏನು ಅನುಭವ ಕಷ್ಟ.
ಹುಳ ಕಡಿತಾವ, ಹುಳ ಮೇಲೆ ಡಿಪೆಂಡು.
ಹ್ಞೂ
ಒಂದೊಂದು ಬೂದುಳು ಇರ್ತಾವ, ಕೆಂಪು ಹುಳ ಇರ್ತಾವ, ಇನ್ನೂ ಒಂದು
ಅಭಿ
ಕಡೆ ಹುಳ ಯಾವುದು?
ಸಣ್ಣ ಹುಳ, ದೊಡ್ಡ ಹುಳ,
ಬೂದು ಹುಳ.
ಬೂದುಳ ಕಡಿತಾವ
ಬೂದು ಹುಳ ಯಾವಾಗ ಬೂದ್ ಕಲರ್ ಮಣ್ಣು ಕಲರ್ ಇರ್ತದ, ಆ ಹುಳ ಡೇಂಜರು.
ಸ್ವಲ್ಪ ಸೈಜ್ ದಪ್ಪ,
ಅವು
ಅಲ್ಲ, ಒಂದೊಂದು ಕಡ್ದ ಸತ್ತೋಗ್ಬಿಡ್ತಾರಂತಲ್ಲ ಅವು.
ಅವು ಹಿರೇಜನ, ಅವು
ಅವು ಬೇರೆ. ಹಿರೇಜೇನು
ಇರಜೇನವು.
ಅವು ಮೈ ಮೇಲೆ ಮೈ ಬಿಡಲ್ಲ ಅವು.
ಅವ್ರ ಹತ್ರ ಯಾರು ಹೋಗಲ್ಲ.
ಹ್ಞೂ
ನಮ್ಮ ಮಂಜುನಾಥ್ ಅಂತಾರೆ ಹೋಗ್ಬೇಕು.
ನಾವಂತೂ ಹೋಗಲ್ಲಪ್ಪ
ಮಂಜುನಾಥ ವೀಡಿಯೋ ಮಾಡ್ರ ಅಂತ ಹೋದ್ರೆ ಅವೆಲ್ಲ ಬಿಟ್ಟು ಕಳಿಸ್ತಾವ, ಯಾಕೆ ವೀಡಿಯೋ ಮಾಡ್ಕೊಂತ ಹೋಗ್ಬಿಡ್ತಾವ ಬಿಡ ಅಂತ.
ಮಗ ಮತ್ತೆ.
ನಮ್ಮಂತ್ರ ಹೋದ್ರೆ ಅಲ್ಲೇ ಮನಸ್ಸು ಕಳಿಸ್ತಾವ. ಹಾಂ
ಲೈ ಲೈಕು ಕಾಮೆಂಟ್ಸು ಬರ್ತಾವಂತೇಳಿ.
ಇನ್ನೊಂದು ಇನ್ನೊಂದು ಗಾಯ್ಸ್, ಇನ್ನೊಂದು ಹತ್ತು ಹತ್ತು ದಿನ ಟೈಮ್ ಕೊಡ್ತೀನಿ ಗಾಯ್ಸ್, ನಾನು ಹುಡುಕ್ಬಿಡ್ಲಿ ಅಲ್ಲಿ.
ಇವಾಗ ನೋಡಿ, ಇನ್ನ ಇನ್ನೂ ಒಂದು ಇವಾಗ ಇನ್ನೊಂದು ಗೈಸ್,
ಹತ್ತು ದಿನ ಟೈಮ್ ಕೊಡ್ತೀನಿ, ಬನ್ನಿ ಗಾಯ್ಸ್ ಅಲ್ಲಿ.
ಏ ಅಲ್ಲೇ ನೆಲದಾಗ ಐತೆ ನೋಡಿ ಕೆಳಗ.
ಹತ್ತು ದಿನ ಟೈಮ್ ಕೊಡ್ತೀನಿ, ಹುಡುಕ್ಬಿಡ್ಲಿ ಅಲ್ಲಿ. ಹೇಳಿನಿ ಅಲ್ಲೇ ಜಾಗ ಅಂತ, ಹುಡುಕುವಲ್ಲ ಅವಾಗಿದ್ದ.
ಅದು ನಮ್ಮ ಅಭಿಷೇಕ್ ಮಾತ್ರ ಕಣ್ಣಿಗೆ ಕಾಣ್ತದೆ ಅದು.
ಏ ಹೇಳ್ಬೇಡ, ಹತ್ತು ದಿನ ಟೈಮ್ ಕೊಡ್ತೀನಿ ಗಾಯ್ಸ್, ಹುಡುಕ್ಬಿಡ್ಲಿ ಅವನು.
ಇನ್ನು ಹತ್ತು ದಿವಸ ಟೈಮ್ ಕೊಟ್ಟ ನಮ್ಮ ಅಭಿಷೇಕ್ ಅವರು ಹುಡುಕ್ತೇನೆ.
ಅಲ್ಲಲ್ಲೇ ಇಲ್ಲೇ ಐತೆ, ಇಲ್ಲಿ ಅಂತಾರೆ ಇವನು,
ಹಾ
ಇಲ್ಲೇ ಐತೆ.
ಇಲ್ಲಿ
ಇಲ್ಲ ಇಲ್ಲ
ಅಲ್ಲ ಅಲ್ಲ ಅಲ್ಲೇ ದಿಡ್ಸಿ ಮಾರ್ಕ್ ಮಾಡಿ ತೋರಿಸ್ತಾರ.
ಈ ಒಂದು ಬ್ರಿಲಿಯಂಟ್, ಈ ಒಂದು ಬ್ರಿಲಿಯಂಟ್ ತಲೆ ನೋಡಿ ಇದು.
ಅಲ್ಲೇ ಅಲ್ಲೇ ಅಂತ ಹೇಳ್ಬಿಡ್ತಿ ಕೈ ಇಟ್ಟು.
ಆ
ಅಲ್ಲಲ್ಲೇ ಅವನು ಇಲ್ಲ ಅಂದ, ನಾನು ಇಲ್ಲಿವರೆಗೆ ನೋಡಿದ್ರೆ ಆ ಕಡೆ
ಏ ಇಲ್ಲಿ ಇಲ್ಲಿ ನೋಡಿ
ಎಲ್ಲೇ
ನೋಡ್ಬಿಟ್ಟೆ ಏನಿಲ್ಲ.
ಕಿರಣ್ ನೀನು
ಎಲ್ಲೇನಾಗ್ಲಿ ಈ ಮೂಲೆ ಅಂದ ಮ್ಯಾಗ ಮ್ಯಾಗ ಕೆಳಗೆ ಎಲ್ಲ ನೋಡ್ಬೇಕಪ್ಪ.
ಇಲ್ಲ ಫಸ್ಟ್ ಬಂದಿದ್ದಿಲ್ಲೇ, ಇವನು ಇತ್ತಾಗಂದ ಇಲ್ಲಿ ಹುಡುಕಿದೆ,
ಬಾಪ ಅಂಟ್ರ.
ಕಟ್ಟಿದಂದಿಲ್ಲ ಅದು
ನೋಡಿ ಗಾಯ್ಸ್, ಇದೊಂದು ನಮ್ಮ ಕಿರಣ್ ಅವ್ರು ಹುಡುಕಿದ ಹೋಗ್ಬಿಟ್ಟಾರೆ, ಹುಡುಕ್ಬಿಟ್ಟಿದ್ದಾರೆ ನೋಡಿ.
ಎಲ್ಲಿ ನಾನು ಅವೇ ನಿನಗೆ ಕೊಡ್ಲಿಲ್ಲ.
ಮಗ ತೋರಿಸಿ, ಮಗ ತೋರಿಸಿ ಕಿರಣ, ಒಂದು ಹುಡುಕ್ಬಿಟ್ಟಾರೆ ನಾವು ಕಷ್ಟ ಬಿದ್ದು.
ನೋಡ್ತೀನಿ ಒಳ್ಳೆ
ಏ ಇವಲ್ಲ ಅಂಜನ ಎತ್ತರ ಎತ್ಕೊಂಡಲ್ಲೇ ರಾಮ ಲಕ್ಷ್ಮಣ ಹಿಂಗೆ ಇಟ್ಕೊಂಡ್ ಕಣ ನೀನು ಮಾಡಿನಪ್ಪ.
ವಿಡಿಯೋ ಬಿಡ ಮಾಡಿ ಅದನ್ನ.
ಅದೇ ಮತ್ತೆ ಅದು ಕಟ್ಟಿಗೆ ಮುರಿಯಂಗಿಲ್ಲ. ನಾನು ಹೇಳಿದ್ರೆ ಮುರ್ತಿತ್ತು
ಮುರಿತೈತೆ ಅವನು ಇದನ್ನ ಪಟ್ಟಂದು ಬಿಡ್ತಿದ್ದ ಅವನಿಗೆ.
ಓ ಪಟ್ಟೆಲ್ಲ ಏರಕ್ಕೆ ಆಗ್ತಿದಿಲ್ಲ.
ಪಟ್ಟ ಅಂತಿತ್ತು.
ಏನೋ ತುಪ್ಪ ಮೊಸರು.
ಅಲ್ಲೇ
ತುಪ್ಪ ಚೆನ್ನಾಗೈತೆ,
ತುಪ್ಪ ಮಾತ್ರ
ಅಲ್ಲ ಇಲ್ಲಿ ತಿನ್ನಿಲ್ಲ ಸೇಮ್ ಇದೆ
ಸವಿ ಸವಿಯಾಗಿತ್ತು ತುಪ್ಪ.
ಭಾಳ ಭಾಳ ದಿವಸ ಇದ್ದಿದ್ದ.
ಹ್ಞೂ
ಬಹಳ ದಿವಸದ ಇದು.
ಹ್ಞೂ ನೀನು ನಾಲ್ಕು
ಕಟ್ಟಿಗೆ ತಗೊಂಬರ ಬರ್ಲಿ.
ಯಾಕದೆ
ಇವ್ರದ್ದು
ನಿನ್ನ ಕೈ ಕೊಟ್ಟಿದ್ದು ನೀನು ಎಲ್ಲಿಟ್ಟೆ ಮತ್ತೆ?
ಏ ತಲೆ ಹಚ್ಕೊಂಡ್ರೆ ಬೆಳೆ ಕೂದಲು ಬರ್ತಾವ
ಅಲ್ಲಿ ಐತೆ, ನೀನು ಬಡ್ದಿ ತಗೈತೆ.
ಸುಮ್ಮನೆ ಅಂತಾರ ಅಷ್ಟೇ.
ನೋಡಿ ಗೈಸ್. ನಮ್ಮ ಮೂಢನಂಬಿಕೆ ಒಂದು ಇದು.
ಎಲ್ಲಿ
ಏನಾದರೂ ಜೇನುತುಪ್ಪ ಕೈ ತಿಂದಿದ್ದು ತಲೆಗೆ ಹಚ್ಕೊಂಡ್ಬಿಟ್ರೆ ಬೆಳೆ ಕೂದಲ ಬರುತ್ತಂತೆ.
ಇಲ್ಲ ಕೆಳಗಡೆ ಐತೆ ನೀರು ಹಸ್ಮೇಲೆ ಐತೆ ಅದು.
ಇಲ್ಲ ಅದೈತೆ ಇದು.
ಯಾರಿಗಾದ್ರೂ ಬೆಳೆ ಕೂದಲ ಬರ್ಬೇಕಂತ ತಮ್ಮಲ್ಲಿ ಇದ್ದಿದ್ರೆಗಿನ ಏನು ಮಾಡ್ತಾರೆ ಗೊತ್ತಾ ನೀವು?
ಅವು ಮುಳ್ಳು ಮುರಿಬೇಕಲ್ಲ,
ಜೇನು ಬಿಡಿಸಿದ್ದು ಆ ತಲೆನ ಅನ್ಕೊಂಬಿಟ್ರೆ ಸಿಕ್ಕಂತಂಗೆ ಬೆಳೆ ಕೂದಲ ಬಂದ್ಬಿಡ್ತಾವೆ.
ಜಲ್ದಿ ತಾತ ಆತ್ರಿ ಅಂತ ಮದುವೆ ಆದಂಗ.
ಬರೀ ಅಚ್ಚ ಕಟ್ಟಿಗೆ
ಏ ಬರಂಗಿಲ್ಲ ಸುಮ್ಮನೆ ಅಂತಾರಲ್ಲ. ಎಷ್ಟು ತಲಿಲ್ಲ ತಲೆ ನಿನ್ ತಲೆ ತಲಿಲ್ಲ
ಅವೆಲ್ಲ ಮೂಢನಂಬಿಕೆ. ಆಗಿನ ಕಾಲದ ನಮ್ಮ ತಾತ ಒಂದು ಕಾಲದಾಗಿಂದ ಬಂದ್ಬಿಟ್ಟಿರ್ತತೆ. ಅದನ್ನ ಅದನ್ನ ಹಂಗೆ ನಾವು ದಬ್ತಾ ಹೋಗ್ತೀವಿ.
ತೆಗಿತಲ್ಲ ತಲೆ ಮೇಲೆ ತಲೆ ಇಲ್ಲ ತಲೆ.
ಅಂದರೆ ಅಲ್ಲ, ಇಲ್ಲಿ ಕೇಳು, ಏನ ಪರ್ಪಟ್ಲ ಅನ್ಕೊಂಡ್ರೆ ಓಕೆ, ಬೇಕಂತ ಹಚ್ಕೋಬಾರ್ದು.
ಹ್ಞೂ
ಗೊತ್ತಿಲ್ಲ ಅದು, ಏನು ಗೊತ್ತಿಲ್ಲ.
ಬೇಕಂತ ಹಚ್ಕೊಂಡ್ರೆ ಬಂದ್ಬಿಡ್ತಾವ. ಆಮೇಲೆ ಅದು ತಲೆ ಹಚ್ಚಂದ್ರೆ ಗೊತ್ತಾ ಇವ್ರು ಬೇಕಂತ ಹಚ್ಕೊಂಡಾರ ಇಲ್ಲ ಪರ್ಫೆಕ್ಟ್ ಹಚ್ಕೊಂಡಾರ ಅಂತ.
ಏ ಒಂದು ಬಾಟ್ಲಿ ನೀರು ತಗೊಂಡ್ ತಾಮ ಅಂತ ಹೇಳಕಲ್ಲ ನನಗೆ.
ಏ ಕಡೆಗೆ ಬಿಸಾಕ್ಬೇಡ್ರಿ, ಹಂಗೆ
ಅವ್ನು ನೋಡಲ್ಲ ಯಾವತ್ತ ನನ್ಗ
ಏ ಕಟ್ಟಿಗೆ ಸಾಗಳು ಬಲಿಸ್ಕೊಂಬಿಟ್ರಲ್ಲಿ ಬಿದ್ರು
ನಡೀತದೆ ಅಲ್ಲಿದು.
ಲೇ ಸರಿಯಾಗಿ ಹುಡುಕ ನಿನಗೆ ಎರಡದಾವಲ್ಲ ಇರಲಿ ಪಕ್ಕ ಒಂದು ಒಂದೊಂದು ಇನ್ನೊಂದು ಸಿಕ್ಕ ಸಿಗತ್ತೆ.
ಮತ್ತೆ ಕಂಡ್ಬಿಟ್ಬಿಟ್ರಪ್ಪ ನೀವು.
ಖಾಲಿ ಮಾಡಿ ಬರೀ ಕಟ್ಟಿಗೆ ಕೊಟ್ಟಿದ್ದಾರೆ ಮಂಜುನಾಥ್ ಅವರು.
ಏ ಫಸ್ಟ್ ಏ ಕಣ ಅಳ್ಳಾಡ್ಸ್ ನೋಡ ಐತಿಲ್ಲ ನೋಡಲ್ಲ ಫಸ್ಟ್
ಏ ನಾನು ಸುಮ್ಮನೆ ಇರಲಿ, ಸ್ವಲ್ಪ ತಿಂದಿತ್ತು,
ತಗಲಪ್ಪ, ಬೇರೆ ಕಟ್ಟಿಗೆ ಇಡ್ತಾನೆ ಬೊಕ್ಕ
ಅಳ್ಳಾಡ್ಸ್ ನೋಡು ಫಸ್ಟ್ ಸುಮ್ಮನೆ.
ಕೈಯಲ್ಲೇ ಐತೆ ತಿನ್ನಕ್ಕಾಗವಲ್ದು.
ಗಾ ವಿನಯ್ ನೋಡ್ಗ ಬರೀ ನಾಲ್ಕಕ್ಕೆ ಬರ್ತಾನೆ ಬರೀ.
ನಾಲ್ಕಕ್ಕೆ
ಹಾ ಟೇಸ್ಟ್ ನೋಡ್ದ ನಾನು,
ನೋಡಿ ನಾನು ಸ್ವಲ್ಪ ನೋಡೋಣ.
ತಿಮ್ಮ ತಿಂಬದೆಲ್ಲ ತಿಂದು ಮತ್ತೆ ಟೇಸ್ಟ್
ಇಲ್ಲಿ ಕಡ್ಡಿ ಉದ್ದೈತಲ್ಲೇ ಒಂದು ಸಿಂಗಲ್ ಉದ್ದೈತಲ್ಲ ಕಡ್ಡಿ.
ಕಾಣುವಲ್ಲ ಟೇಸ್ಟ್ ಅದು, ಎಷ್ಟು ತಿಂದ್ರು ಕೂಡ
ಆ ಟೇಸ್ಟ್ ಕಾಣಕ್ಕೆ ಅದೇನು ಪೇಸ್ಟ್ ಗಟ್ಟ ಇಲ್ಲ ಕಲರ ಏನದು?
ಹೋಯ್ತು ಹೋಯ್ತು ಹೌದು ಹೋಯ್ತು.
ಹೋಯ್ತು ಕಾಲೇಜ್.
ನಾಲಿಗೆ ರುಚಿ ಸಿಕ್ಕರೆ ಸಾಕು.
ಹ್ಞೂ ಕೈನ ಹಿಂಗೆ ಅನ್ಕೊಂಡು ಕೈ ತೊಳ್ಕೊಂಬಂಗೆ ಕೈ ತೊಳ್ಕೊಳಕ್ಕೆ ನೀರಿಲ್ಲ, ಸೊ
ಏ ಉಳದಪ್ಪ.
ಉಳದವಲೇ.
ಹಾಗಾಗಿ ನಾವೆಲ್ಲ
ಇಲ್ಲ ಇಲ್ಲ ಬಾ ಇಲ್ಲ ಬಾ ಇಲ್ಲ ಇಲ್ಲ ಬಲೆ ಇಲ್ಲ ಬಲೆ.
ಮ್ಯಾಗ ಮ್ಯಾಗ ನೋಡಲ್ಲಿ, ಮ್ಯಾಗ
ನಮ್ಮ
ಏಯ್
ಏ ಐತೆ ಆಯ್ತು ತಟ್ಟೆ
ತಟ್ಟಲ್ಲಿ ಮ್ಯಾಗ ನೋಡಲಿ, ಕಂಡ ಕಂಡಕ್ಕೆ ಕೈ ಹಾಕಲ್ಲ.
ಇರಲ್ಲ ಸ್ವಲ್ಪ ಅದು ಕಟ್ಟಿ ಅಲ್ಲಿ ಹೋಗ್ ಮ್ಯಾಕ ನನಗೆ ಮಾಡಲಿ
ಸಣ್ಣದ.
ಸಣ್ಣದ
ಓಡೋಗ್ಬೇಕು, ಯಾಕಂದ್ರೆ ಜೇನುಹುಳ
ಏ ಕಡ್ಡಿ
ಇದು ಸರ್ಕ
ಏನು ಕಟ್ಟಿಗೆ ಹೋಗಲ್ ತಲ್ಲಿ ಅದು.
ಏ ಡಿಪಿ
ಏ ಗಾಯ ಅಂತ ಲಿಂಕ್ ಅಂತ ಏನದ
ಏ ವಿನಯ ಇದಕ್ಕೆ ಇದಕ್ಕೆ ತಗೋ ವಿನಯ.
ತಗೊಂಡಲ್ಲಾಗ
ಇದಲ್ಲ ಅದಲ್ಲ ಅದು ಅದು ಮುಟ್ಬೇಡ ಅದು ಮುಟ್ಬೇಡ ಮುಟ್ಬೇಡ ಕಡ್ಡಿ ಮುಟ್ಬೇಡದೆ
ಹಾಂ ಅಲ್ಲಿ ಮೇಲೆ
ಸುಮ್ಮನೆ ಹುಳ ಹಂಗನ ಅಷ್ಟೇ. ಏ ಹಂಗ ನೋಡಿ, ಏ ಒತ್ತಬೇಡ,
ಮುಟ್ಟು ಅದು ಮುಟ್ಬೇಡ ತಿಳ್ತಾಲೆ
ಅದನ್ನು ಮುಟ್ಟಿದಲ್ಲ ಅವನು.
ಹುಳ ಚುರುಕ್ ಮಾಡ್ಬಿಡ್ರಪ್ಪ, ಮತ್ತೆ ಆಗ್ಬಿಡ್ತಾವ.
ಇಲ್ಲ.
ಇವಾಗ ಜಸ್ಟ್ ತಟ್ಟೆ ಕೂಡ ಇದೈತೆ, ಫುಲ್ ಹಚ್ಚಿಗೈತೆ, ಸಣ್ಣ ತಟ್ಟೆ ತೆಳ್ಳಗೈತೆ.
ಏ ಸಣ್ಣ ಇನ್ನ ಚಲ ಬಲೆ ಚಲ ಬಾ.
ಯಾ ಇನ್ನ ಬೇಡ ನಮಗೆ ಇರುತ್ತದು.
ಇನ್ನ ವಯಸ್ಸಿಗೆ ಬಂದಿಲ್ಲ ಅದು.
ಅಲ್ಲ ಬುಕ್ ಮಾಡಿರೋಣ, ಬುಕ್ ಮಾಡಿವಲ್ಲ ಇದನ್ನ, ಅಲ್ಲ ಬುಕ್ ಮಾಡಿವಿ
ಹದಿನೆಂಟು ವಯಸ್ಸು ಆಗಿಲ್ಲ ಅದಕ್ಕೆ.
ಹತ್ತು ದಿನ ಬೇಕಂತ ಅದು.
ಇದನ್ನ.
ಹತ್ತು ದಿನ ಬೇಕು.
ಲೇ ಮತ್ತೆ ನಾನು ಊರಿಂದ ಬಂದ್ಮೇಲೆ ಬಿಡ್ಸರ್ಲೇ.
ಬಾ
ಯಾವ ಬಿಡ್ತಾನ
ಅಷ್ಟು ತಟ್ಟೆಗಳು ಯಾರು ಬಿಡ್ತಾರೋ ಈಗ. ಬಾ ಬಂದನ ಅದಕ್ಕೆ
ಏ ನಾನು ನೀರು ಚೆಲ್ಲಂಗಿಲ್ಲ. ಯಾರೋ ಅಲ್ಲಿಂದ ಬ ತತ್ತ ನೀರಂತ ಹೇಳೋದು ಕೈ ಹಾಕೋದು ನೋಡ್ಗ, ಇಷ್ಟೇ ಹೇಳೋದೊಂದು ಮಾಡೋದೊಂದು ಅಂತ ಹೇಳ್ತಾರೆ ನೋಡು.
ಇಲ್ಲ ಅವನು ಹೇಳಿದ್ದು
ಚೆಲ್ಬೇಡ್ರಿ ಅಷ್ಟೇ, ಅದ್ರಾಗೆ ತಿಳ್ಕೊಂಡ್ರೆ ಚೆಲ್ಬೇಡ್ರಿ.
ಚಲ್ ಮಾಡ್ರಿ ಚಲ್ ಬಿಡ್ತೀವಿ ನಾವು. ಓಡ್ರ ಬೇಡ ಅಮ್ಮ
ನಿನಗೇನು ಬಾಯ್ ಐತ್ಲೇ ನೀರು ಕೊಡ್ರಿ ಅಂತ ಕೇಳ್ತೀಯ, ಮೂಕ ಪ್ರಾಣಿಗಳಿಗೆ ಏನು ಗೊತ್ತಲೇ, ಬಾಯ್ ಐತೆ ಅಲ್ಲೇ ಬಿಟ್ರಗ.
ನೋಡ್ರಿ
ಹ್ಞೂ ಆ ಕಡೆ ತಟ್ಟೆ ನೋಡಿ.
ಇಷ್ಟ ಇಲ್ಲ ಅದು.
ಅಂತೂ ಜೇನುಹುಳ ಬಿಡಿಸಿದ್ವಿ, ತುಂಬ ಖುಷಿ ಆಯಿತು.
ಅಂದ್ರೆ ಹಾಕಲ್ ಮ್ಯಾಕೈತೆ ಹುಳ ಕೂಡ, ಹುಳ ಬರೀ ಹುಳ ಇರೋದಲ್ಲಿ.
ಬಾ ಓಮ್
ನೀವು ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ
ಮುಂದೆ ಬರಲೇ ಇಲ್ಲಂದ್ರೆ ಅಲ್ಲ ನಾವು.
ಹಂಗೆ ಹಂಗೆ ನೋಡ್ರಿ.